ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಚಂದ್ರಶೇಖರ್ ಚಿಕ್ಕಮುನಿಯಪ್ಪ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಹಿಳೆಯರಲ್ಲಿ ಕಂಡುಬರುವಂತಹ ಸಂಧಿವಾತ ಸಮಸ್ಯೆ, ಅರ್ಥರೈಟಿಸ್ ಸಮಸ್ಯೆ ಅಥವಾ ಇತ್ಯಾದಿ ಬೇರೆ ಬೇರೆ ಹೆಸರುಗಳಿಂದ ನಾವು ಹೇಳ್ತೀವಿ. ಯಾಕೆ ಇದು ಬರುತ್ತೆ ಅಂಥೇಳಿ, ಅದು ಅದು ಜಾಸ್ತಿ ಇದೆಯಾ ಹೇಗೆ, ಅಥವಾ ಈ ಸಮಸ್ಯೆ ಅಂತನ್ನೋದು ಸಾಮಾನ್ಯನಾ, ಮುಂದಿನ ಹಂತಗಳು ಏನೇನು ಇತ್ಯಾದಿಗಳ ಬಗ್ಗೆ ಎಲ್ಲ ನಾವು ಚಿಕಿತ್ಸೆ ಬಗ್ಗೆ ಮಾತಾಡಬೇಕಾಗಿದೆ.
ಹೌದು.
ಸರ್, ಅರ್ಥರೈಟಿಸ್ ಅಂತ ನಾವು ಪದ ಬಳಸ್ತಿರ್ತಾವೆ ಗ್ರಾಮೀಣ ಭಾಗದಲ್ಲಿ, ಇದಕ್ಕೆ ಏನಂತಾರೆ, ಬೇರೆ ಬೇರೆ ಹೆಸರುಗಳಿಂದ ಏನಾದರೂ ಕರೀತಾರಾ?
ಹ್ಞೂ ಈಗ ಮೊದಲು ಆರ್ಥ್ರೈಟಿಸ್ ಅಂದರೆ ಏನು ಅಂತ ನೋಡೋಣ.
ಹ್ಞೂ ಹ್ಞೂ
ಈ ಇಂಗ್ಲೀಷ್ ಪದ ಆರ್ಥ್ರೈಟಿಸ್, ಆರ್ಥ್ರೋಸ್ ಅಂದರೆ ಜಾಯಿಂಟು, ಜಂಟಿ, ಕೀಲು ಅಂತ ಅಂತಾರೆ.
ಹ್ಞೂ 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 ಹ್ಞೂ
ಐಟಿಸ್ ಅಂದರೆ ಇನ್ಫ್ಲಮೇಷನ್. ಆವಾಗ ಅಲ್ಲಿ ಸ್ವಲ್ಪ ಇನ್ಫ್ಲಮೇಷನ್ ಆದಾಗ, ಅಂದರೆ ಯಾವುದೇ ಕಾರಣಕ್ಕೆ ಏನೇ ಅಲ್ಲಿ ತೊಂದರೆ ಆದ್ರೂ ನಮ್ಮ ಬಾಡಿ ಅದಕ್ಕೆ ರಿಯಾಕ್ಟ್ ಮಾಡುತ್ತೆ. ಅದು ಸ್ವಲ್ಪ ಕೋಪ ಬಂದಂಗೆ, ಅದು ಅದನ್ನು ಇನ್ಫ್ಲಮೇಷನ್ ಅಂತಾರೆ.
ಹ್ಞೂ ಓಹೋ
ಸೊ ಅದರಿಂದ ಆರ್ಥ್ರೈಟಿಸ್ ಅಂತಾರೆ. ಈ ಸಾಮಾನ್ಯ ಜನರ ಭಾಷೆಯಲ್ಲಿ ಮಾತಾಡಬೇಕು ಅಂತಂದರೆ ಅದಕ್ಕೆ ಸಂಧಿವಾತ ಅಂತಾರೆ, ರುಮ್ಯಾಟಿಸಮ್ ಅಂತಾರೆ, ಕೀಲು ನೋವು ಅಂತಾರೆ.
ಹ್ಞೂ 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 ಅವು ಕೈಕಾಲು ಹಿಡ್ಕೊಂಡ್ಬಿಟ್ಟಿದೆ ಅಂತಾರೆ ಕೆಲವು ಸಲ.
ಸೊ ಇವೆಲ್ಲ ಬೇರೆ ಬೇರೆ ರೀತಿಯಲ್ಲಿ.
ಹಾಂ, ಅದು ತುಂಬ ಸರಳವಾಗಿ ಹೇಳ್ಬಿಡ್ತಾರೆ.
ಹೌದೌದೌದು ಹೌದು ಹೌದೌದು ಹೌದು
ಆದರೆ ಅದು ಯಾವ ಸಮಸ್ಯೆ ಅಂತ ಬೇರೆಯವ್ರಿಗೆ ಗೊತ್ತಾಗಲ್ಲ.
ಹ್ಞೂ
ಅದು ಇವತ್ತು ಒಂದಿನದ ಸಮಸ್ಯೆ ಇರ್ಬೋದು ಅಂತಾರೆ ಅಕಸ್ಮಾತ್ ಅವ್ರು ಹೊಸದಾಗಿ ಸಿಕ್ಕಿದ್ರೆ. ಆದರೆ ನಿರಂತರವಾಗಿ ಮನೆಯಲ್ಲಿದ್ದವರಿಗೆ ಇಲ್ಲ, ಇವರಿಗೆ ನಿರಂತರವಾಗಿ ಸಂಧಿವಾತ ಸಮಸ್ಯೆ ಇದೆ ಅಂತ ಆಮೇಲೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹೌದೌದು, ಕರೆಕ್ಟ್.
ಹಾಂ, ಹೇಗೆ ಸರ್, ಯಾವ ಸಮಯದಲ್ಲಿ ಬರುತ್ತೆ, ಯಾಕೆ ಬರುತ್ತೆ, ವಿಶೇಷವಾಗಿ ಮಹಿಳೆಯರಲ್ಲಿ ಯಾಕೆ ಇದು ಸಮಸ್ಯೆ ಹೆಚ್ಚಿಗೆ?
ಹ್ಞೂ ಹೆಚ್ಚು ಅಂತ. ಹೌದು.
ಹ್ಞೂ ಹ್ಞೂ
ಸೊ ಈ ಫಸ್ಟ್ ಈ ಆರ್ಥ್ರೈಟಿಸಲ್ಲಿ ಯಾವ್ಯಾವ ರೀತಿ ಆರ್ಥ್ರೈಟಿಸ್ ಇದೆ ಅಂತ ಮೊದಲು ನೋಡೋಣ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಒಂದು ಈ ಎರಡು ರೀತಿ ಆರ್ ಸುಮಾರು ನೂರಕ್ಕಿಂತ ಹೆಚ್ಚು ರೀತಿಯ ಆರ್ಥ್ರೈಟಿಸ್ ಇದೆ.
ಒಬ್ಬ ಹ್ಞೂ
ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ ರೀಸನ್ಸ್ ಇರುತ್ತೆ. ಬಟ್ ಇದರಲ್ಲಿ ಒಂದು ಎರಡು ತುಂಬ ಕಾಮನ್.
ಹ್ಞೂ
ಅದರಲ್ಲಿ ಮೊದಲನೇ ಕಾಮನ್ ಅಂತಂದರೆ ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಡಿಜನರೇಟಿವ್ ಆರ್ಥ್ರೈಟಿಸ್ ಅಂತೀವಿ. ಹಂಗಂದರೆ ಈ ಸವೆತ, ಕೀಲು ಸವೆತ, ಕೀಲು ಮೂಳೆಗಳ ಸವೆತಕ್ಕೆ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಕರಿತೀವಿ.
ಓಕೆ ಹ್ಞೂ ಹ್ಞೂ
ಇದು ಒಂದು ಕಾರಣ, ಇದು ಮೇಜರ್ ಕಾರಣ. ಇದು ನಮ್ಮ ದೇಶದಲ್ಲಿ ಈಗ osteoarthritis has overtaken hypertension ಅಂತ ಹೇಳ್ತೀವಿ.
ಹೋ ಹೋ
ಈಗ ಮುಂಚೆ ಹೈಪರ್ ಟೆನ್ಷನ್ನೇ ನಂಬರ್ ಒನ್ ಕಾಯಿಲೆ ಇತ್ತು, ಇವಾಗ ಅದಲ್ಲ.
ಇತ್ತು
ಇವಾಗ osteoarthritis is the number one ಕಾಯಿಲೆ.
ಎಲುಬಿನ ಸವೆತ, ಓಕೆ, ಕೀಲು ಸವೆತ.
ಎಲುಬಿನ ಸವೆತ, ಕೀಲು ಸವೆತ, ಹಾಂ, ಕೀಲಿನ ಎಲುಬುಗಳು ಅಥವಾ ಕೀಲಿನ ಸವೆತ.
ಹಾಂ ಹಾಂ ಇದು ಇಂತಿಷ್ಟು ವಯಸ್ಸಿಗೆ ಅಂತ ಈ ಸಮಸ್ಯೆ ಬರುತ್ತಾ ಅಥವಾ ಹೇಗೆ ಸರ್ ಅದು?
ಹೌದು, ಈ ಸವೆತ ಅಂತಿರೋದು ಯಾಕೆ ಆಗತ್ತೆ ಅನ್ನೋದು ಇನ್ನೂ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗಿಲ್ಲ ನಮ್ಮ ವಿಜ್ಞಾನದಲ್ಲಿ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಮಲ್ಟಿಫ್ಯಾಕ್ಟೋರಿಯಲ್ ಅಂತ ಹೇಳ್ತೀವಿ.
ವಯೋ ಸಹ ಸಹಜ ಕಾಯಿಲೆ ಏನಲ್ಲ ಇದು.
ಹೌದು, ಇದು ವಯಸ್ಸಾಗ್ತಾ ಆಗ್ತಾ ಎಲ್ಲ ಸೆಲ್ಸು ಸವಿತವೆ, ಸೊ ಇದು ಕೂಡ ಸವಿತದೆ.
ಹ್ಞೂ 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 ಬೇರೆ ಎಲ್ಲ ಆರ್ಗನ್ಗಳು ಆಗ್ತವೆ. ಹ್ಞೂ
ಬಟ್ ಹಂಗಂದರೆ ನಮ್ಮಪ್ಪ ನೂರು ವರ್ಷ ಇದ್ದರು, ಅವ್ರಿಗೆ ಯಾವತ್ತೂ ಆರ್ಥ್ರೈಟಿಸ್ ಇರಲಿಲ್ಲ.
ಯಾವ ಸಮಸ್ಯೆ ಬಂದಿಲ್ಲ ನನಗೆ ಯಾಕೆ ಅಂತ.
ನನ್ನ ಮಗ ಇಪ್ಪತ್ತು ವರ್ಷದಿಂದ ಇದ್ದಾನೆ, ಅವನಿಗೆ ಆರ್ಥ್ರೈಟಿಸ್ ಈಗಾಗಲೇ ಶುರುವಾಗಿದೆ, ಏನೇನೋ ಶುರುವಾಗ್ತವೆ.
ಹ್ಞೂ Okay sir.
So ನಾವು ಏನೇ ಹೇಳಿದ್ರು ಅದಕ್ಕೆ ಒಂದು ಅಲ್ಲ ಅಂತ ಎಕ್ಸಾಂಪಲ್ ತೋರಿಸ್ಬೋದು ನೀವು. ಸೊ ಆಸ್ಟಿಯೋ ಆರ್ಥ್ರೈಟಿಸ್ ಅದು ಒಂದು ಒಂದು ರೀತಿ.
ನೂರು ಪ್ರಕಾರಗಳು ಅದಕ್ಕಿಂತ ಹೆಚ್ಚಿಗೆ ಇದಾವೆ ಅಂತಂದ್ರಿ.
ಹೌದೌದೌದು.
ಹ್ಞೂ
ಅದು ಇನ್ನೊಂದು ಏನಂತಂದರೆ ರೊಮೆಟಾಯ್ಡ್ ಆರ್ಥ್ರೈಟಿಸ್ ಅನ್ನೋದು ಇನ್ನೊಂದು.
ಹಾಂ
ಸೊ ಈ rheumatoid arthritis usually auto immune ಕಾಯಿಲೆ ಅಂತೀವಿ.
ಹಾಂ
ಸೊ ಅದು ಈ ರೊಮೆಟಾಯ್ಡ್ ಆರ್ಥರೈಟಿಸ್ ಅನ್ನೋದು ಕೂಡ ಈ ಹೆಂಗಸರಲ್ಲಿ ಹೆಚ್ಚು ಕಾಣಿಸ್ ಕಾಣಬರುತ್ತೆ.
ಸರಿ. ಹಾಂ
ಸೊ ಆಸ್ಟಿಯೋ ಆರ್ಥರೈಟಿಸ್ ಕೂಡ ಹೆಂಗಸರಲ್ಲಿ ಕಾಣಬರುತ್ತೆ.
ಹಾಂ
ಯಾವ ಯಾವ್ದು ಜಾಸ್ತಿ, ಯಾಕೆ ಜಾಸ್ತಿ ಅನ್ನೋದು ಒಂದು ಪ್ರಶ್ನೆ.
ಹ್ಞೂ ಹ್ಞೂ
ಈಗ ಆಸ್ಟಿಯೋ ಆರ್ಥರೈಟಿಸ್ ಅನ್ನೋದು ಸುಮಾರು ಎರಡು ಪಟ್ಟು ಜಾಸ್ತಿ ಹೆಂಗಸರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೇ ರೊಮೆಟಾಯ್ಡ್ ಆರ್ಥರೈಟಿಸ್ ಬಂದಾಗ ಅದು ಮೂರರಿಂದ ನಾಲ್ಕು ಪಟ್ಟು ಜಾಸ್ತಿ.
ಓ, ಅತಿ ಹೆಚ್ಚಿಗೆ ಇದೇ ಆಯ್ತು ಅಂದಂಗೆ ಆಯಿತು ಇವಾಗ.
ಹೌದೌದು ಹೌದೌದು. ಸೊ ಅದಕ್ಕೆ ಓವರಾಲ್ ಆರ್ಥರೈಟಿಸ್ ಹೆಂಗಸರಲ್ಲಿ ಜಾಸ್ತಿ.
ಏನು ಸರ್ ಲಕ್ಷಣಗಳು ಈ ಎರಡೂ ರೋಗದ ಬಗ್ಗೆ, ಈ ಎರಡೂ ಸಮಸ್ಯೆಗಳ ಬಗ್ಗೆ ಲಕ್ಷಣಗಳು ಏನೇನಿರ್ತವೆ?
ಅದರ ಲಕ್ಷಣಗಳನ್ನು ಸಿಂಪ್ಟಮ್ಸ್ ಅಂತಂದರೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಸಿಂಪ್ಟಮ್ ಅಂತಂದರೆ ಕಾಲು ನೋವು, ಕೀಲು ನೋವು ಬರೋದು.
ಓಕೆ.
ನಮ್ಮ ದೇಶದಲ್ಲಿ ಈ ಮಂಡಿ ನೋವು ಹೆಚ್ಚು.
ಹ್ಞೂ
ಅದೇ ಫಾರಿನಲ್ಲಿ ಹಿಪ್ ಜಾಯಿಂಟ್ ನೋವು ಜಾಸ್ತಿ ಅಂತೀವಿ, ನಮ್ಮ ದೇಶದಲ್ಲಿ ಮಂಡಿ ನೋವು ಹೆಚ್ಚು.
ಹ್ಞೂ
ಮಧ್ಯವಯಸ್ಕ ಹೆಣ್ಮಕ್ಳು ಅಥವಾ ಐವತ್ತು ಅರವತ್ತೈ ಅರವತ್ತು ವಯಸ್ಸಾಗಿರುವಂಥ ಹೆಂಗಸರಿಗೆ ಈ ಕೀಲು ನೋವು ಶುರುವಾಗ್ತವೆ.
ಹ್ಞೂ ಹ್ಞೂ
ಅದು ಯಾಕೆ ಶುರುವಾಗ್ತದೆ ಅಂತಂದರೆ, ಒಂದು ಅವ್ರಿಗೆ ಯಾಕೆ ಕಾಮನ್ ಅಂತಲೂ ಕೂಡ ನೋಡೋಣ.
ಹ್ಞೂ ಹ್ಞೂ ಹೌದು ಹೌದು.
ಹೆಂಗಸರಲ್ಲೇ ಯಾಕೆ ಕಾಮನ್, ಯಾಕೆ ಎಲ್ಲ ಕಷ್ಟಗಳು ನಮಗೆ ಯಾಕೆ ಕೊಡ್ತಾರೆ ಅಂತ ಎಷ್ಟೊಂದು ಜನ ನಮ್ಮ ಪೇಷಂಟ್ಸು ಕೇಳ್ತಾರೆ.
<laughs> ದೇವರು ಹಂಗೆ ಹಂಗೆ ಹಾಂ.
ಸೊ ಈಗ ಈ ಈ ಒಂದು ಎರಡು ಮೂರು ಕಾರಣಗಳು ನೋಡ್ಬೋದು ಇದಕ್ಕೆ, ಯಾಕೆ ಹೆಂಗಸರಲ್ಲೇ ಕಾಮನ್ ಅಂತ. ಒಂದು, ನಮಗೆಲ್ಲ ಗೊತ್ತಿರೋ ಹಾಗೆ ಈ ಹೆಂಗಸರಲ್ಲಿ ಹಾರ್ಮೋನಲ್ ಬ್ಯಾಲೆನ್ಸಸ್ ಬೇರೆ.
ಹ್ಞೂ ಹ್ಞೂ ಹ್ಞೂ
ಗಂಡಸರಿಗೆ ಹಾರ್ಮೋನಲ್ ಹಾರ್ಮೋನ್ಸ್ ಎಲ್ಲ ಒಂಥರ ಇರುತ್ತೆ, ಹೆಂಗಸರಿಗೆ ಒಂಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಹಾರ್ಮೋನ್ ಕಾರಣಗಳಿಂದ ಆಗತ್ತೆ. ಇನ್ನೊಂದು ಆಟೋ ಇಮ್ಯೂನ್ ಕಾರಣ ಕೂಡ ಇದೆ. ಅಂದರೆ ಯಾಕೆ ಈಗ ರೊಮೆಟಾಯ್ಡ್ ಆರ್ಥರೈಟಿಸ್ ಅಂತ ಹೇಳಿದ್ನಲ್ಲ ಫಾರ್ ಎಕ್ಸಾಂಪಲ್, ಇಲ್ಲಿ ಏನಾಗುತ್ತೆ ಅಂತಂದರೆ, ಈಗ ನಮ್ಮ ದೇಹದಲ್ಲಿ ಹೇಗಿರುತ್ತೆ ಪರಿಸ್ಥಿತಿ ಅಂತಂತಂದರೆ, ಏನೇ ಫಾರಿನ್ ಬಾಡಿ, ಇವಾಗ ಬ್ಯಾಕ್ಟೀರಿಯಾ, ವೈರಸ್ ಏನೇ ಹೋದ್ರೂ ಇಡೀ ಆ ಇಮ್ಯೂನ್ ಸಿಸ್ಟಮ್ ಇರುತ್ತಲ್ಲ ನಮ್ಮಲ್ಲಿ, ಅದನ್ನು ಅಟ್ಯಾಕ್ ಮಾಡಿ ಅದನ್ನು ಕೊಂದ್ಬಿಟ್ಟು ಹೊರಗೆ ಹಾಕ್ಬಿಡುತ್ತೆ.
ಹ್ಞೂ
ಹಾಗಾಗಿ ನಾವು ಇಷ್ಟು ಹೆಲ್ತಿ ಆಗಿರ್ಬೇಕಾದ್ರೆ ನಮ್ಮ ಇಮ್ ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗಾಗಿ ಹಾಂ ಈಗ ಒಡೆದು ಓಡಿಸ್ಬಿಡ್ತಾರೆ, ಹೋಗಿದ ತಕ್ಷಣ ಒಡೆದು ಓಡಿಸ್ಬಿಡ್ತಾರೆ.
ಒಳಗಿನ ಸೈನಿಕರು ವೈರಿಗಳನ್ನು ಸುಲಭವಾಗಿ ಹೊಡೆದೋಡಿಸ್ಬಿಡ್ತಾರೆ. ಹ್ಞೂ
ಇದರಲ್ಲಿ ರೊಮೆಟಾಯ್ಡ್ ಆರ್ಥರೈಟಿಸ್ ಪೇಷಂಟಲ್ಲಿ ಏನಾಗುತ್ತೆ ಅಂತಂದರೆ, ಇದು ಯೂಶಲಿ ಶಕುನಿ ಥರ ಅಂತ ಹೇಳ್ತೀವಿ.
ವಾ
ಯಾವುದೋ ಒಂದು ಕಾರಣಕ್ಕೆ ಈ ನಮ್ಮಲ್ಲಿ ಈ ಸೈನಿಕರು ಹೋಗಿ ಆ ಸೆಲ್ಸ್ ಇರ್ತಾವಲ್ಲ, ನಮ್ಮದೇ ಸೆಲ್ನ ಫಾರಿನ್ ಅವರು ಅಂದ್ಕೊಂಡ್ಬಿಡ್ತಾರೆ, ಇವ್ರು ಯಾರೋ ಹೊರಗಡೆಯಿಂದ ಬಂದವರು, ಇವನ್ನ ಹೊಡೆದು ಗೊತ್ತು.
ಹ್ಞೂ ಹಾಗೆ ಗೊತ್ತಾಗಲ್ಲ ಅವರಿಗೆ.
ಸೊ ಅದು ಫೈಟಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ಲಲ್ಲೇ ಒಳಗಡೆ ಒಳಗಡೆನೆ ಫೈಟಿಂಗ್.
ಸರಿ, ಅಲ್ಲಲ್ಲೇ ಅಲ್ಲಿ ಒಳಗಿನ ಫೈಟು,
ಸೊ ಅದು ಹಾಂ ಕೋಲ್ಡ್ ವಾರ್ ಅಲ್ಲ, ಅದು ಹಾಟ್ ವಾರ್.
ಕೋಲ್ಡ್ ವಾರ್. ಹ್ಞೂ
ಅದು ನಿಜವಾಗ್ಲೂ ಹಾಟ್ ವಾರ್.
ಹಾಂ ಸರಿ.
ಯಾಕೆ ಅಂತಂದರೆ ಆ ಜಾಯಿಂಟ್ಸ್ ನೀವು ಮುಟ್ಟಿದ್ರೆ ಬೆಚ್ಚಗಾಗೋಗಿರುತ್ತೆ.
ಹ್ಞೂ ನೋಡಿ.
ಅದು ಇಂಡ್ಯೂರೇಷನ್ ಇದೆಲ್ಲ ಇನ್ಫ್ಲಮೇಷನ್ ಎಲ್ಲ ಆಗಿರೋದ್ರಿಂದ ಬೆಚ್ಚಗಿರುತ್ತೆ. ನೀವು ಅವ್ರು ನೋಡಿದ್ರೆ ಇದು ಕೀಲುಗಳೆಲ್ಲ ಊತ ಆಗಿರುತ್ತೆ, ಕೈಯಲ್ಲಿ, ಕಾಲುಗಳಲ್ಲಿ, ಮಂಡಿಯಲ್ಲಿ ಎಲ್ಲ ಕಡೆ ಊತಗಳು ಬಂದುಬಿಡುತ್ತೆ.
ಓ ಹೋ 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 ಹೋ
ಅದನ್ನು ಮುಟ್ಟಿದ್ರೆ ಬೆಚ್ಚಗಾಗುತ್ತೆ. ಅದು ಯಾಕೆ ಅಂದರೆ ಅದು ಫೈಟಿಂಗ್ ಆಗ್ತಾ ಇರುತ್ತೆ. ಈ ನಮ್ಮ ಒಳ್ಳೆ ಸೈನಿಕರು ಇರ್ತಾರಲ್ಲ, ಆ ಇಮ್ಯೂನ್ ಸೈನಿಕರು, ಅವ್ರಿಗೂ ಮತ್ತು ಈ ಫಾರಿನ್ ಬಾಡಿ ಅಂತ ಅಂದ್ಕೊಂಡಿರುವಂಥವ್ರು, ಹಾಂ ಕನ್ಫ್ಯೂಷನ್, ಗೊಂದಲಗಳಿಂದ ಅದು ಯಾವುದೋ ಒಂದು ರೀತಿಯಿಂದ ಶುರುವಾಗ್ಬಿಡುತ್ತೆ.
ಹ್ಞೂ ಅಂದ್ಕೊಂಡಿರೋರು ಕನ್ಫ್ಯೂಷನ್, ಸಂಶಯ, ಏನೋ ಒಂದು ಗೊಂದಲಗಳು. ಹ್ಞೂ ಹ್ಞೂ
ಸೊ ಹಾಗಾಗಿ ಅದು ಒಂಥರ ಲೈಫ್ ಲಾಂಗ್ ನಡೀತಾ ಇರುತ್ತೆ.
ಹ್ಞೂ
ಬಟ್ ಏನು ಒಂದು ಸಮಾಧಾನಕರ ವಿಷಯ ಅಂತ ಏನು ಅಂತಂತಂದರೆ, ಯಾವತ್ತೋ ಒಂದು ದಿವಸ ಸ್ವಲ್ಪ ಇದು ಸ್ವಲ್ಪ ಡಲ್ ಆಗಿಬಿಡುತ್ತೆ.
ಓ ಓ
ಹ್ಞೂ ಆವಾಗೇನಾಗುತ್ತೆ, ಈ ಆವಾಗೇನಾಗುತ್ತೆ ಸ್ವಲ್ಪ ದಿವಸ ಜಾಸ್ತಿ ಇರುತ್ತೆ, ಸ್ವಲ್ಪ ದಿವಸ ಕಮ್ಮಿ ಇರುತ್ತೆ. ಈ ಚಳಿಗಾಲ ಬಂದಾಗ ಜಾಸ್ತಿ ಆಗುತ್ತೆ.
ಹ್ಞೂ ಜಾಸ್ತಿ.
ಅವ್ರ ಫೈಟಿಂಗ್ ಜಾಸ್ತಿ ಆಗುತ್ತೆ. ಹೌದು.
ಹಾಂ
ಸೊ ಬೇಸಿಗೆ ಕಾಲ ಬಂದಾಗ ಸ್ವಲ್ಪ ಕಡಿಮೆ ಆಗುತ್ತೆ.
ಓಕೆ.
ಹಾಗೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಾ ಆಗ್ತಾ ಯಾವುದೋ ಒಂದು ರೀತಿ ಒಂದು ಸ್ಟೇಜಲ್ಲಿ ನಿಂತೋಗ್ಬಿಡುತ್ತೆ.
ಹ್ಞೂ
ಅದು ಬರ್ಂಟ್ ಔಟ್ ಡಿಸೀಸ್ ಅಂತೀವಿ. ಆವಾಗ ಇನ್ಫ್ಲಮೇಷನ್ ಎಲ್ಲ ನಿಂತೋಗ್ಬಿಡುತ್ತೆ.
ಓ ಹ್ಞೂ
ಬಟ್ ಅಷ್ಟೊತ್ತಿಗೆ ಏನಾದರೂ ಜಾಯಿಂಟ್ ಡಿಫಾರ್ಮಿಟೀಸು ಇದು ಎಲ್ಲ ಆಗಿದ್ದಿದ್ರೆ ಆವಾಗ ನಿಮಗೆ ಕಾಣಿಸುತ್ತೆ. ನೀವು ಕೆಲವ್ರನ್ನೆಲ್ಲ ನೋಡಿರ್ಬೋದು, ಕಾಲೆಲ್ಲ ಸೊಟ್ಟಗಾಗಿರುತ್ತೆ, ಕೈಯೆಲ್ಲ ಸೊಟ್ಟು ಸೊಟ್ಟು ಬೆರಳುಗಳೆಲ್ಲ ಸೊಟ್ಟಗಾಗಿರುತ್ತೆ, ತುಂಬ ಕಷ್ಟ ಪಾಪ.
ಹ್ಞೂ ಹಾಂ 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 ಓಕೆ ಓಕೆ.
ನಾನು ನಾನು ಜನರಲಿ ಹೇಳ್ತೀನಿ, ರುಮೆಟಾಯ್ಡ್ ಆರ್ಥರೈಟಿಸ್ ಪೇಷಂಟ್ಸ್ಗೆ ಅವ್ರ ಕಷ್ಟ ಅವ್ರ ನೋವು ಇಬ್ಬರಿಗೆ ಗೊತ್ತಾಗೋದು, ಒಂದು ಪೇಷಂಟ್ಗೆ ಇನ್ನೊಂದು ಡಾಕ್ಟ್ರಿಗೆ.
ಓ
ಯಾಕೆ ಯಾಕೆ ಅಂತಂದರೆ ನಾವು ಅವ್ರು ಎಷ್ಟು ಅನುಭವಿಸ್ತಾರೆ ಅಂತ ನೋಡಿರ್ತೀವಿ.
ಅನ್ನಿಸ್ತಾರೆ ತುಂಬ ನಿಮ್ಮ ಹತ್ರ ಭಾಳಷ್ಟು ಮಾತಾಡಿರ್ತಾರೆ, ಹೇಳಿರ್ತಾರೆ.
ಹೌದೌದು ಹೌದೌದು ಹೌದು ಹೌದು.
ಓಕೆ.
ಸೊ ಹಾಗಾಗಿ ಅದು ರುಮೆಟಾಯ್ಡ್ ಆರ್ಥರೈಟಿಸ್ ಅಂತ. ಈಗ ಆಸ್ಟಿಯೋ ಆರ್ಥರೈಟಿಸು ಒಂದು ಮೇಯ್ನ್ ಕಾರಣ ಏಜು, ಇನ್ನೊಂದು ಇನ್ನೊಂದು ಎರಡು ಮೂರು ಮಲ್ಟಿ ಫ್ಯಾಕ್ಟೋರಿಯಲ್ ಅಂತ ಹೇಳಿದ್ನಲ್ಲ, ಸ್ವಲ್ಪ ಜೆನೆಟಿಕ್ ಕನೆಕ್ಷನ್ ಕೂಡ ಇದೆ.
ಹ್ಞೂ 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 ಹ್ಞೂ
ಅದು ಇವಾಗ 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 ಅದನ್ನು ಸ್ವಲ್ಪ ಜಾಸ್ತಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಬಟ್ ಇನ್ನೂ ನಾವು ಆ ಜೀನ್ನ ಅದ್ರ ಎಲ್ಲಿದೆ ಅಂತ ಏನು ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ ಅಷ್ಟು. ಸೊ ಏನೇನೋ ಸಸ್ಪಿಷನ್ಸ್ ನಡೀತಾ ಇದೆ, ರಿಸರ್ಚ್ ನಡೀತಾ ಇದೆ. ಸೊ ಈ ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ ಕೂಡ ಇದೆ. ಸೊ ನಮ್ಮ ತಂದೆ ತಾಯಿಗೆ, ಅಣ್ಣ ತಂಗ ತಂಗಿಯರಿಗೆ ಎಲ್ಲ ಏನಾರು ಇದ್ದರೆ ನಮಗೂ ಬರೋ ಚಾನ್ಸ್ ಜಾಸ್ತಿ ಇರುತ್ತೆ.
ಎರಡು ರೀತಿಯ ಈ ಕಾಯಿಲೆಗಳು ಅಂತೀರಾ?
ಹೌದು, ಎರಡು ರೀತಿಯದು, ಎರಡು. ಅದು ಅದು ರುಮೆಟಾಯ್ಡ್ ಆರ್ಥರೈಟಿಸಲ್ಲಿ ಇನ್ನೂ ಜಾಸ್ತಿ.
ಹಾಂ ಓಕೆ. ಇನ್ನೂ ಜಾಸ್ತಿ ಊಟ.
ಹಾಂ ಹೌದೌದು. ಈ ಆಸ್ಟಿಯೋ ಆರ್ಥರೈಟಿಸಲ್ಲಿ ಸ್ವಲ್ಪ ಕಡಿಮೆ ಜೆನೆಟಿಕ್ ಕನೆಕ್ಷನು, ರುಮೆಟಾಯ್ಡ್ ಆರ್ಥರೈಟಿಸಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ.
ಸರಿ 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 ಸರಿ. ಹ್ಞೂ ಹ್ಞೂ. ಈಗ ಈ ಈ ರೀತಿಯಾದಂಥ ಒಂದು ಸಮಸ್ಯೆ ತಾವು ಹೇಳ್ತಿದ್ರಿ ನೋಡಿ, ಇದ್ದಕ್ಕಿದ್ದಂಗೆ ನಿಂತೋಗ್ಬಿಡುತ್ತೆ ಅಥವಾ ಗುಣನೂ ಆಗ್ಬಿಡ್ಬೋದು ಅಂತ.
ಹೌದು
ಅಂದರೆ ಒಂದು ಸಮಸ್ಯೆ ಅಂತನ್ನೋದು ಚಿಕಿತ್ಸೆ ಇಲ್ಲದೇ ಗುಣ ಆಗತ್ತಾ ಅಂತನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ.
ಹೌದೌದು
ಅಂದರೆ ಅದು ಒಂದು ವಿಷಯ ತಾವು ಹೇಳಿದಿರಿ, ಚಿಕಿತ್ಸೆ ಬಹಳ ಮುಖ್ಯ.
ಹೌದು.
ಆ ಟೈಮಲ್ಲಿ ಯಾವುದೋ ಒಂದು ಟ್ರೀಟ್ಮೆಂಟ್ ನಡೀತಾ ಇರ್ತದೆ, ಅದರಿಂದನೂ ಆರಾಮಾಯಿತು ಅಂತಂತೇಳಿ. ಸಾಮಾನ್ಯವಾಗಿ ಮ ಮಹಿಳೆಯರಲ್ಲಿ ಯಾವುದೋ ಒಂದು ಸಮಸ್ಯೆ ಸೃಷ್ಟಿಯಾಗಿರ್ತದೆ, ಇದಕ್ಕಿದ್ದಂಗೆ ಮಾಯ ಆಗಿಬಿಡುತ್ತೆ.
ಹ್ಞೂ
ಆವಾಗ ಅವ್ರು ಏನೋ ಚಟುವಟಿಕೆಯಲ್ಲಿ ತೊಡ್ಕೊಂಡ್ಬಿಟ್ರೆ ಇದರಿಂದ ಆಯಿತು ನಿನಗೆ, ನೀನು ವಾಕ್ ಮಾಡಿದೆ, ನೀನು ಕೆಲಸ ಮಾಡಿದೆ, ಎಲ್ಲೋ ಒಂದು ಕಡೆ ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ, ಬಸ್ ಹತ್ತೋದ್ರಿಂದ ಇಳಿಯೋದ್ರಿಂದನೂ ನಿನಗೆ ಆರಾಮಾಯಿತು ಅಂತಂತೇಳಿ ನಾವು ಏನೋ ಅಂದ್ಬಿಡ್ತೀವಿ.
ಹೌದು ಹೌದೌದು
ಆದರೆ ತಾವು ಹೇಳಿದ ಪಾಯಿಂಟ್ ಇಲ್ಲಿ ಇದ್ದಿಷ್ಟು ಯಾವುದೋ ಒಂದು ಕಾಲದಲ್ಲಿ ಅದು ಇದಕ್ಕಿದ್ದಂಗೆ ಗಮನ ಆಗಿಬಿಡುತ್ತೆ, ಸಾಧ್ಯತೆಗಳಿವೆ ಅಂತ.
ಹೌದೌದು ಹ್ಞೂ ಹೌದೌದು. ರಿಲ್ಯಾಪ್ಸ್ ಅಂತೀವಿ, ರೆಮಿಷನ್ಸ್. ಹೌದೌದು, ರೆಮಿ ರೆಮಿಷನ್ಸ್ ಆ್ಯಂಡ್ ಎಕ್ಸಾಸರ್ಬೇಷನ್ಸ್ ಅಂತೀವಿ.
ಹಾಂ ಹಾಂ ಹಾಂ. ಅಲ್ಲ ಸರ್, ಆ ಥರ ನಿ ಆ ಥರ ನಿಂತಾಗ ಮತ್ತೆ ಬರುತ್ತೆ ಅಂತ ಅಂತ ಏನಾರು ಭಯ ಇರುತ್ತಾ?
ಹಾಂ, ಬಂದರೂ ಬರ್ಬೋದು, ಬರ್ದೇನೂ ಇರ್ಬೋದು.
ಹಾಗೆ.
ಸೊ ಅದು ಹೇ ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬರೋದೇ ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಅದೇ ಕಷ್ಟ ನಮ್ಮ ಮೆಡಿಸಿನಲ್ಲಿ, ಯಾವುದನ್ನು ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ. ಸರ್, ಮಹಿಳೆಯರು ಇಷ್ಟು ನೋಡಿ, ಮಹಿಳೆಯರೇ ಈ ಇಡೀ ಮನೆಯನ್ನು, ಮನುಷ್ಯರನ್ನು ಎಲ್ಲರನ್ನೂ ಸಂಭಾಳಿಸುವಂಥ, ಪಾಲನೆ ಮಾಡುವಂಥ ಜವಾಬ್ದಾರಿಯನ್ನು ಹೊತ್ತಂಥವ್ರು.
ಹೌದು ಹೌದು
ಅವರಿಗೆ ಈ ಥರ ಕಷ್ಟ ಆದಾಗ ಆದರೂ ಕೂಡ ಅವರು ಯಾವುದನ್ನು ಹೇಳ್ದೇನೆ ಮತ್ತು ಕೆಲಸದಲ್ಲಿ ತೊಡಗಿರ್ತಾರೆ, ಕಂಟಿನ್ಯೂಸ್ ಆಗಿ ತ್ಯಾಗ ಮಾಡ್ತಾನೇ ಇರ್ತಾರೆ.
ಹೌದೌದು
ಅವರಿಗೆ ಒಂದು ಪರಿಹಾರ ಬೇಕಲ್ಲ ಸರ್. ಈಗ ವೈದ್ಯರು ತಾವಿದ್ದೀರಿ, ಹೇಗೆ ಸುಲಭವಾಗಿ ನಮ್ಮ ಸಮಸ್ಯೆ ದೊಡ್ಡ ಸಮಸ್ಯೆನೇ ಅಲ್ಲ ಅನ್ನಬೇಕು, ಅವರು ಹೇಗೆ ಪರಿಹಾರ ಮಾಡಬೇಕು?
ಹೌದೌದು. ಆ್ಯಕ್ಚುಲಿ ನೀವು ತುಂಬ ಒಳ್ಳೆ ಪಾಯಿಂಟ್ ಹೇಳಿದ್ರಿ.
ಹ್ಞೂ
ಏನಂತಂದರೆ ಈ ಹೆಂಗಸರು ಇಡೀ ನಮ್ಮ ಸಂಸಾರನ ಮುಂದೆ ಇಡ್ತಾರೆ ಅವರು.
ಹ್ಞೂ ಹ್ಞೂ
ನನ್ನ ಪ್ರಾಬ್ಲಮ್ಸ್ಗಿಂತ ನನ್ನ ಗಂಡನ ಪ್ರಾಬ್ಲಮ್ ಮೋರ್ ಇಂಪಾರ್ಟೆಂಟು, ನನ್ನ ಮಕ್ಕಳ ಪ್ರಾಬ್ಲಮ್ ಮೋರ್ ಇಂಪಾರ್ಟೆಂಟು, ನಮ್ಮ ಮನೆ ಪ್ರಾಬ್ಲಮ್ ಮೋರ್ ಇಂಪಾರ್ಟೆಂಟ್. ಸೊ ಅವ್ರ ಪ್ರಾಬ್ಲಮ್ನ ಅವರು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ನೆಗ್ಲೆಕ್ಟ್ ಮಾಡಿ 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 ಅವ್ರು ನಮ್ಮ ನಮ್ಮಲ್ಲಿ ಡಾಕ್ಟ್ರ್ ಹತ್ರ ಬರೋಷ್ಟರೊಳಗಡೆ ತುಂಬ ಮುಂದುವರೆಬಿಟ್ರೆ ತುಂಬ ಜಾಸ್ತಿ ಡ್ಯಾಮೇಜ್ ಆಗಿರುತ್ತೆ ಡ್ಯಾ ಇದರೆಲ್ಲ.
ಜಾಸ್ತಿ ಆಗಿರುತ್ತದೆ.
ಸೊ ಇದನ್ನು ಕಡಿಮೆ ಮಾಡಬೇಕು ಅತಿ ಬೇಗ, ಅಂದರೆ ಆದಷ್ಟು ಬೇಗ ಅದಕ್ಕೆ ಟ್ರೀಟ್ಮೆಂಟ್ ಶುರು ಮಾಡಬೇಕು. ಅಥವಾ ಈ ಆರ್ಥ್ರೈಟಿಸ್ ಬರದೇ ಇರೋ ಥರನೇ ನೋಡ್ಕೋಬೋದಾ ಅಂತ ಇನ್ನೊಂದು ಈ ಎಲ್ಲ ಹೆಂಗಸರಿಗೆ.
ಓ, ಅಂದರೆ ಈಗ ಆರಂಭ ದಿನದಿಂದನೇ ನಾವು ಇದರ ಬಗ್ಗೆ ಜಾಗೃತಿಯನ್ನು ಹುಟ್ಟಿಸ್ಕೋಬೇಕು.
ಹಾಂ, ಹೌದೌದೌದು, ಹಾಂ
ಈಗ ಇವತ್ತು ನಮ್ಮ ಈ ಕಾರ್ಯಕ್ರಮ ಕೇಳೋರು ಯುವಕರು ಇರ್ಬೋದು, ಇದು ಒಳ್ಳೆಯ ಒಂದು ಪಾಯಿಂಟನ್ನು ಡಾಕ್ಟರ್ ಹೇಳಿದ್ದಾರೆ ಅಂತ ಅನ್ನೋದನ್ನು ನೆನ್ಪಿಟ್ಕೋಬೇಕು ಅವರು.
ಹೌದೌದು. ಇನ್ನೊಂದು ಇನ್ನೊಂದು ಕೇಳ್ತಾರೆ, ಓ ನಮ್ಮ ಅಪ್ಪ ಅಮ್ಮನಿಗಿದೆ ನಮ್ಮ ಅಥವಾ ನಮ್ಮ ಅಮ್ಮನಿಗೆ ಆರ್ಥ್ರೈಟಿಸ್ ಇದೆ, ನನಗೂ ಆಗ್ಬಿಡುತ್ತೆ ಸರ್, ನಾನು ಏನು ಮಾಡಬೇಕು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಭಯ
ಬರ್ ಪ್ರತಿಯೊಬ್ಬ ಪೇಷಂಟ್ಸ್ ಇದು ಮಗಳು ಅಥವಾ ಮಗ ಇದೇ ಪ್ರಶ್ನೆ ಫಸ್ಟ್ ಕೇಳು.
ಕೇಳ್ತಾರೆ.
ಫಸ್ಟು ತಂದೆ ತಾಯಿದು ಎಕ್ಸಾಮಿನೇಷನ್ ಆಗುತ್ತೆ, ಅವ್ರದ್ದು ಟ್ರೀಟ್ಮೆಂಟ್ ಆಗುತ್ತೆ. ನೆಕ್ಸ್ಟ್ ತಾಯಿ ಹೊರಗಡೆ ಹೋದ್ಮೇಲೆ ಇವ್ ಇವ್ರು ಇದನ್ನ ಕೇಳೋದು ನಮಗೆ, ಸೊ ನಾನೇನು ಮಾಡ್ಬೋದು ಇವಾಗ, ನನಗೂ ಬರುತ್ತಾ ಅಂತ.
ಹೌದು, ಹಾಂ, ಪರವಾಗಿಲ್ಲ, ಆ ಪ್ರಶ್ನೆ ಹಾಕಿದ್ರಲ್ಲ ಅಂದರೆ ಮುಂಜಾಗ್ರತೆ ತಗೊಳ್ಳೋಕ್ಕೆ ಅದೊಂದು ಒ ಅನುಕೂಲ ಅವರಿಗೆ.
ಹೌದೌದು ಹೌದು ಹೌದೌದು ಕರೆಕ್ಟ್.
ಹ್ಞೂ ಹಾಂ
ಸೊ ಅದಕ್ಕೆ ನಾನು ಹೇಳೋದು ಒಂದೇ ಉತ್ತರ, ಇದೇನಂತಂತಂದರೆ ಈಗ ನಮ್ಮ ಕೈಯಲ್ಲಿರೋದು ಈ ಆರ್ಥ್ರೈಟಿಸ್ನ ಟ್ರೀಟ್ಮೆಂಟ್ ಕೊಡೋಕ್ಕಾಗಲಿ ಅಥವಾ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ. ಯಾಕೆಂದರೆ ಆರ್ಥ್ರೈಟಿಸ್ ಮೋಸ್ಟ್ ಕಾಮನ್ ಆರ್ಥ್ರೈಟಿಸ್ ನಾವು ಏನು ಹೇಳಿದ್ವಿ, ಕೀಲು ಸವೆತ, ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದನ್ನೇನು ನಾವು ಪ್ರಿವೆಂಟ್ ಮಾಡೋಕ್ಕೆ ಅಲ್ಲ, ಅದನ್ನು ನಾವು ಪೂರ್ತಿ ಕ್ಯೂರ್ ಮಾಡೋಕ್ಕಾಗಲ್ಲ.
ಓ,
ಬಟ್ ಅದನ್ನು ಕಂಟ್ರೋಲ್ ಮಾಡ್ಬೋದು, ಅದನ್ನು ಪೋಸ್ಟ್ಪೋನ್ ಮಾಡ್ಬೋದು, ಅದನ್ನು ಸಂಭಾಳಿಸ್ಬೋದು, ಮ್ಯಾನೇಜ್ ಮಾಡ್ಬೋದು.
ಮ್ಯಾನೇಜ್ ಮಾಡ್ಬೋದು. ಹ್ಞೂ ಹ್ಞೂ ಈ ಬಿ ಪಿ ಶುಗರ್ಗಳನ್ನು ಹೆಂಗೆ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ತಾರಲ್ಲ, ಹಾಗೆ
ಸೊ ಅದನ್ನು ಹೇಗೆ ಮಾಡ್ಬೋದು ಅಂತ. ಸೊ ಹೌದೌದೌದು, ಫಸ್ಟು ಬಿ ಪಿ ಬರ್ದೇರನೇ ನೋಡ್ಕೋಬೇಕು. ಬಿ ಪಿ ಈ ಮೋಸ್ಟ್ ಈ ಮೋಸ್ಟ್ ಕಾಮನ್ ಇದೇನು ಪ್ರಾಬ್ಲಮ್ ಏನಂತಂದರೆ ನಮ್ಮ ಲೈಫ್ ಸ್ಟೈಲೇ ಕಾರಣ.
ನೋಡ್ಕೋಬೇಕು. ಅದೇ.
ಅದೇ ಅದೇ ರೀತಿ ಈ ಆಸ್ಟಿಯೋ ಆರ್ಥ್ರೈಟಿಸ್ಗೆ ಕೂಡ ಅಫ್ಕೋರ್ಸ್ ರುಮೆಟಾಯ್ಡ್ ಆರ್ಥ್ರೈಟಿಸು ನಮ್ಮ ಕೈಯಲ್ಲಿಲ್ಲ, ಅದು ಆಟೋ ಇಮ್ಯೂನ್ ಡಿಸೀಸು, ಯಾರಿಗೆ ಬರುತ್ತೆ ಯಾರಿಗೆ ಬರುತ್ತೆ ಹೇಳೋಕ್ಕಾಗಲ್ಲ.
ಹೌದು. ಹ್ಞೂ
ಆಸ್ಟಿಯೋ ಆರ್ಥ್ರೈಟಿಸು ನಮ್ಮ ಕೈಯಲ್ಲಿದೆ. ಸೊ ಅದು ಮಲ್ಟಿಫ್ಯಾಕ್ಟೋರಿಯಲ್ಲು, ಬೇರೆ ಬೇರೆ ಕಾರಣಗಳಿರ್ತವೆ ಅಂತ ಹೇಳಿದ್ರೂ ಕೂಡ ನಮ್ಮ ಕೈಯಲ್ಲಿ ಎರಡು ಅಸ್ತ್ರಗಳಿದೆ.
ಓಕೆ.
ಅದು ಎರಡನೇ ಎರಡು ಅಸ್ತ್ರಗಳೇನಂತಂದರೆ, ಒಂದು ನಾವು ಏನು ತಿಂತೀವಿ, ಎಷ್ಟು ವೆಯ್ಟ್ ಮೇಂಟೈನ್ ಮಾಡ್ತೀವಿ.
ಹಾಂ
ನಮ್ಮದು ಬಿ ಎಮ್ ಐ ಅಂತೀವಲ್ಲ, ಬಿ ಎಮ್ ಐ ಇಪ್ಪತ್ತೈದಕ್ಕಿಂತ ಕಡಿಮೆ ಇರಬೇಕು, ಇಟ್ಕೋಬೇಕು ಅಂತ ಹೇಳ್ತೀವಲ್ಲ, ಬಾಡಿ ಮಾಸ್ ಇಂಡೆಕ್ಸ್, ಅದು ಒಂದು ನಮ್ಮ ಅದು ಅದನ್ನು ಊಟದಲ್ಲಿ ಕಂಟ್ರೋಲ್ ಮಾಡೋದು, ವೆಯ್ಟ್ ಕಂಟ್ರೋಲ್ ಮಾಡೋದು, ತೂಕ ಕಾಪಾಡ್ಕೊಳ್ಳೋದು, ಆಯಿತಾ.
ಹ್ಞೂ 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 ಮಾಸ್ ಇಂಡೆಕ್ಸ್.
ಎರಡನೇದು ವ್ಯಾಯಾಮ, ಎಕ್ಸರ್ಸೈಸ್ ಮಾಡೋದು, ಇದು ನಮ್ಮ ಕೈಯಲ್ಲಿರುತ್ತೆ.
ಹ್ಞೂ
ಸೊ ಈಗ ಏನಂತಂದರೆ ನಾವು ತುಂಬ ಬ್ಯುಸಿ, ಇದು ನನಗೆ ಎಕ್ಸಸೈಸ್ ಮಾಡೋಕ್ಕೆ ಟೈಮೇ ಸಿಗಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದು ನನಗೆ ಅಷ್ಟು ಅರ್ಥ ಆಗಲ್ಲ. ಏಕೆ ಅಂತಂದರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ರು ಅವರು ಒನ್ ಅವರ್ ಯೋಗ ಮಾಡ್ತಾರೆ, ನಮ್ಮ ಕೈಲಿ ಮಾಡೋಕ್ಕಾಗಲ್ವಾ ಅಂತ ಒಂದು
<laughs> ಹೌದು ಹೌದು, ಇಡೀ ದೇಶದ ಜನರ ಸಮಸ್ಯೆಯನ್ನು ತಿಳ್ಕೊಂಡು ಕೂಡ.
ಹೌದು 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 ಹೌದು.
ಹಾಂ,
ಸೊ ಹಾಗಾಗಿ ನಾವೆಲ್ಲರೂ ಕೂಡ ಒಂದು ದಿವಸದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಗಂಟೆ ಕಾಲ ವ್ಯಾಯಾಮ ಮಾಡಬೇಕು. ಅದು ನೀವು ಯೋಗ ಮಾಡ್ತೀರೋ, ವಾಕಿಂಗ್ ಹೋಗ್ತೀರೋ, ರನ್ನಿಂಗ್ ಹೋಗ್ತೀರೋ, ಜಿಮ್ಗೆ ಹೋಗ್ತೀರೋ, ಏರೋಬಿಕ್ಸ್ ಮಾಡ್ತೀರೋ, ಪಿಲಾಟಿಸ್ ಮಾಡ್ತೀರೋ, ಏನು ಮಾಡ್ತೀರೋ ಗೊತ್ತಿಲ್ಲ, but one hour physical exercise ಮಾಡಲೇಬೇಕು ಪ್ರತಿಯೊಬ್ಬರೂ ಕೂಡ.
ಬರೀ ಒಂದೇ ಒಂದು. ಹಾಂ,
ಇದು ಮಕ್ಕಳಿಂದ ಇರು ಹಾಂ ಹೌದೌದು ಹೌದೌದು ಹ್ಞೂ
ಭಾಳ ಒಳ್ಳೆಯ ಮಾತು ಹೇಳಿದಿರಿ. ಆಹಾರ ಮತ್ತು ವಿಹಾರ. ಈಗ ಹೊರಗಡೆ ಹೋಗ್ಬೇಕು, ಏನು ಮಾಡ್ತೀರಿ?
ಹ್ಞೂ
ನಡೀತೀರಾ, ಓಡ್ತೀರಾ, ಅಥವಾ ನಿಮ್ಮ ಮನೆಯಿಂದ ಈಗ ಬೆಂಗಳೂರಂಥ ಸಿಟಿನಲ್ಲಿ ಮನೆ ತಲುಪಲಿಕ್ಕೆ ಬಸ್ ಹಿಡೀಲಿಕ್ಕೆ ಓಡ್ತೀರಾ?
ಹೌದು ಹೌದೌದು ಹೌದು.
ಅದು ಕೂಡ ಭಾಳ ದೊಡ್ಡ ಎಕ್ಸರ್ಸೈಸ್ ಆಗಿದೆ. ಯಾಕಂದರೆ ಎಂಟತ್ತು ಕಿಲೋಮೀಟ್ರಿನ ಒಂದು ದಾರಿಗೆ ನಾವು ಎರಡೆರಡು ತಾಸುಗಟ್ಟಲೆ ಕಾಯೋದಾಗಲಿ, ಓಡೋದಾಗಲಿ, ನಿಲ್ಲೋದಾಗಲಿ ಇತ್ಯಾದಿ ಮಾಡ್ತೀವಿ.
ಹ್ಞೂ
ಸತತವಾಗಿ ನಿಲ್ಲೋದ್ರಿಂದನೂ ಇನ್ನೊಂದು ಸಮಸ್ಯೆ ಶುರು ಆಗ್ಬೋದು, ಅದು ಬೇರೆ ವಿಷಯ.
ಹೌದೌದು ಹೌದು.
ಹ್ಞೂ, ತಾವು ಹೇಳ್ತಿದ್ರಲ್ಲ, ಮನೆಯಲ್ಲಿ ಕೆಲಸದಲ್ಲಿರ್ತಾರೆ ಮಹಿಳೆಯರು, ಇದ್ದಕ್ಕಿದ್ದಂಗೆ ಏನೋ ಜಾಸ್ತಿ ಭಾರ ಆಗ್ಬೋದು, ಬಾಡಿ ವೇಟ್ ಜಾಸ್ತಿ ಆಗ್ಬೋದು, ಅದರಿಂದನೂ ಕೂಡ ಈ ಈ ಕೆಲವು ಸಂಧಿವಾತದ ಸಮಸ್ಯೆಗಳು ಬರ್ತವೆ ಅಂತ ಹೇಳಿ.
ಹ್ಞೂ ಹೌದೌದು.
ಆಯಿತು ಸರ್, ಆಹಾರ, ವಿಹಾರ, ಎಕ್ಸರ್ಸೈಸು ಮತ್ತು ಇದಕ್ಕೆ ಗಮನ ಕೊಡೋಣ, ಕೊಡಲೇಬೇಕು.
ಹ್ಞೂ ಹ್ಞೂ
ಇಲ್ಲಾಂದರೆ ಡಾಕ್ಟ್ರ್ ಕಡೆ ಬರಬೇಕು, ಅದಕ್ಕೆ ಏನೇನು ಮಾಡಬೇಕು, ಅದಕ್ಕೆ ನೀವು ತಯಾರಾಗಬೇಕಾಗತ್ತೆ.
ಇಲ್ಲ, ಇದಕ್ಕೆ ಅನ್ಫಾರ್ಚುನೇಟ್ಲಿ ಈಗ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳಿದ್ವಲ್ಲ, ಇದಕ್ಕೆ ಈ ಮೆಡಿಕಲ್ ಟ್ರೀಟ್ಮೆಂಟ್ ಅಷ್ಟಿಲ್ಲ, ಕ್ಯೂರ್ ಮಾಡಲಿಕ್ಕೆ ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲ.
ಹ್ಞೂ ಹ್ಞೂ ಓಕೆ,
ಸೊ ಇದೊಂದು ಪ್ರಾಬ್ಲಮ್ಮು. ಈಗ ಎಲ್ಲರೂ ಹಾಂ ಭಾಳ ಭಾಳ ಮುಖ್ಯವಾಗಿ, ಯಾಕೆಂದರೆ ನಮ್ಮ ಹತ್ರ ಬರೋರೆಲ್ಲ ಮಾತ್ರೆ ಕೊಡಿ ಸರಿ ಹೋಗುತ್ತೆ, ನನಗೆ ಕೀಲು ನೋವಿದೆ, ಆರ್ಥ್ರೈಟಿಸ್ ಇದೆ, ಮಾತ್ರೆ ಕೊಡಿ ಅಂತ ಬರ್ತಾರೆ.
ಇದನ್ನು ತಿಳ್ಕೊಬೇಕೀಗ ನೋಡಿ, ಈಗ ಭಾಳ ಮುಖ್ಯವಾದ ವಿಷಯ.
ರುಮಟಾಯ್ಡ್ ಆರ್ಥ್ರೈಟಿಸ್ ಬೇರೆ, ಅಲ್ಲಿ ಸೈನಿಕರು ಫೈಟಿಂಗ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನು ಮಾಡಬೇಕೋ ಶಮನ ಮಾಡಬೇಕೋ ಮಾಡಿ ಅದನ್ನು ಕಡಿಮೆ ಮಾಡ್ಬೋದು. ಬಟ್ ಆಸ್ಟಿಯೋ ಆರ್ಥ್ರೈಟಿಸಲ್ಲಿ ಕ್ಯೂರ್ ಮಾಡಲಿಕ್ಕೆ ಅಂತ ಏನು ಮೆಡಿಸಿನ್ಸ್ ಇಲ್ಲ.
ಹ್ಞೂ
ಸೊ ಹಾಗಾದರೆ ಡಾಕ್ಟ್ರ್ ಇದೇನು ಮಾ ನಾನು ಹೋದಾಗೆಲ್ಲ ಮಾತ್ರೆ ಬರ್ಕೊಡ್ತಾರಲ್ಲ ಏನು, ಅದು ಬರೀ ಪೇಯ್ನ್ ಕಿಲ್ಲರ್ಸ್, ಅದು ನೋವು ನಿವಾರಣೆಗೆ ಮದ್ದುಗಳು ಕೊಡ್ತಾರೆ ಅಷ್ಟೇನೆ.
ಪೇನ್ ಕಿಲ್ಲರ್ಸು, ಹ್ಞೂ, ಅಥವಾ ಸ್ವಲ್ಪ ಆಹಾರ ಚೆನ್ನಾಗಿ ತಗೊಳ್ಳದೇ ಇರೋರಿಗೆ ಒಂದಿಷ್ಟು ಕ್ಯಾಲ್ಸಿಯಂ ಕೊಟ್ಟಿರ್ಬೋದು ಅಷ್ಟೇ.
ಅಥವಾ ಹ್ಞೂ ಸ್ವಲ್ಪ ಕ್ಯಾಲ್ಶಿಯಮ್ ಅದು ಇದೆಲ್ಲ ಕೊಡ್ತಾರೆ.
ಹ್ಞೂ ಸರ್, ಈಗ ಕ್ಯಾಲ್ಸಿಯಂ ಪದ ಬಳಸಿದ್ವಿ ನಾವು.
ಹೌದೌದು. ಹ್ಞೂ
ಈ ಈ ಕ್ಯಾಲ್ಸಿಯಂ ಭಾಳ ಚೆನ್ನಾಗಿರ್ಬೇಕು, ಬ ಕ್ಯಾಲ್ಸಿಯಂ ಆಹಾರಗಳನ್ನು ತಗೋಬೇಕು ಅಂದಾಗ ನಮ್ಮ ಬೋನುಗಳು ಎಲ್ಲ ಚೆನ್ನಾಗಿ ಗಟ್ಟಿ ಇರ್ತವೆ, ನಮ್ಗೆ ಬೇರೆ ಸಮಸ್ಯೆ ಬರಲ್ಲ ಅಂತಾರಲ್ಲ, ಈ ಈ ಈ ಸಮಸ್ಯೆ, ಈ ಸಂಧಿವಾತ ಆರ್ಥರೈಟಿಸ್ ಸಮಸ್ಯೆ, ಇದು ಇದರಿಂದ ಆರಾಮಾಗತ್ತಾ ಆಹಾರದಿಂದ?
ಹ್ಞೂ ಹಾಂ ಹೌದು ಹೌದು. ಇದು ಆ್ಯಕ್ಚುಲಿ ಇದು ಒಂದು ಒಳ್ಳೆ ಪ್ರಶ್ನೆ.
ಹಾಂ ಹಾಂ
ಈ ಕ್ಯಾಲ್ಶಿಯಮ್ಗೂ ಆಸ್ಟಿಯೋ ಆರ್ಥ್ರೈಟಿಸ್ಗೂ ಕನೆಕ್ಷನ್ ಇಲ್ಲ.
ಹ್ಞೂ ಹ್ಞೂ
ಆ ಕ್ಯಾಲ್ಶಿಯಂ ಕಡಿಮೆ ಆಗಿ ಆಶ್ ಇದು ಬರೋದು ಆಸ್ಟಿಯೋಪೋರೋಸಿಸ್ ಅಂತೀವಿ. ಇದೆರಡು ಕಾ ಇದು ಕನ್ಫ್ಯೂಸ್ ಮಾಡ್ಕೊತಾರೆ ಸುಮಾರು ಜನ.
ಹಾಂ, ಆಸ್ಟಿಯೋಪೊರೋಸಿಸ್, ಓಕೆ, ಹಾಂ, ಓಕೆ.
ಆಸ್ಟಿಯೋಪೋರೋಸಿಸ್ ಬೇರೆ, ಅದು ಅದು ಮಿನರಲ್ಸಿಂದ ಮಿನರಲ್ಸ್ ಕಡಿಮೆ ಆಗೋದ್ರಿಂದ ಬರೋದು. ಬಟ್ ಆಸ್ಟಿಯೋ ಆರ್ಥ್ರೈಟಿಸಲ್ಲಿ ಕ್ಯಾಲ್ಶಿಯಂ ಸಂಬಂಧ ಇಲ್ಲ.
ಹ್ಞೂ
ಸೊ ಸೊ ಹಾಗಾಗಿ ಕ್ಯಾಲ್ಶಿಯಂ ತಗೊಳ್ಳೋದ್ರಿಂದ ಆರ್ಥ್ರೈಟಿಸ್ ಕಡಿಮೆ ಆಗಲ್ಲ.
ಓ ಹ್ಞೂ ಹ್ಞೂ ಓ ಹೋ, ಕ್ಯಾಲ್ಸಿಯಂ ಮಾತ್ರೆ ಏನಾರು ಬರೆದ್ರೆ ಅದು ತಪ್ಪು ಅಂತ ಅನ್ಕೋಬೇಕು.
ಆಯಿತಾ? ಹಾಂ, ಎನಿವೇ ಹೌದೌದು, ತಪ್ಪು ಅಂತಲ್ಲ, ತಪ್ಪು.
ಅಲ್ಲ, ಗೊತ್ತಿರೋರಿಗೆ ವಿಷಯ.
ಇವಾಗ ಏನಾಗುತ್ತೆ ಅಂತಂದರೆ ಅವು ಹಾಂ ಹೌದೌದೌದು ಅಲ್ಲ, ಅದಕ್ಕೆ ಕ್ಯೂರ್ಗಂತೂ ಅಲ್ಲ ಅವ್ರು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ಇವಾಗ ನಲವತ್ತೈದು ವಯಸ್ಸು ಹೆಂಗಸರು ನಮ್ಮ ಹತ್ರ ಬಂದು ಈಗ ಯಾರೋ ಡಾಕ್ಟ್ರು ಕ್ಯಾಲ್ಶಿಯಂ ಬರ್ಕೊಟ್ಟಿದ್ದಾರೆ, ನಮ್ಗೆ ಆರ್ಥ್ರೈಟಿಸ್ ಇದೆ ಅಂತ ಹೇಳಿದ್ರೆ ಅವರು ಆರ್ಥ್ರೈಟಿಸ್ಗೆ ಕ್ಯಾಲ್ಶಿಯಂ ಬರ್ಕೊಟ್ರಲ್ಲ, ಹಾಂ, ಅವ್ರಿಗೆ ಮೆನೋಪಾಸ್ ಮೆನೋಪಾಸ್ ಟೈಮಲ್ಲಿ ಆಸ್ಟಿಯೋಪೊರೋಸಿಸ್ ಆಗಿರುತ್ತೆ, ಅವ್ರಿಗೆ ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ಅದಕ್ಕೆ ಅದು ಕ್ಯಾಲ್ಶಿಯಂ ರಿಪ್ಲೇಸ್ಮೆಂಟು ವರ್ಕ್ ಆಗುತ್ತೆ.
ಹ್ಞೂ ನಿಮ್ಮ ದೇಹ ಆರೋಗ್ಯಕ್ಕೆ ಒಟ್ಟು ಒಂದು ಶಕ್ತಿಗೆ ಕೊಟ್ಟಿರ್ತಾರೆ. ಹೋ ಹೋ ಹಾಂ ಹಾಂ
ಬಟ್ ಅದು ಆರ್ಥ್ರೈಟಿಸ್ಗೆ ವರ್ಕ್ ಆಗಲ್ಲ. ಹ್ಞೂ ಇನ್ನೊಂದು ವಿಷಯ ಏನಂತಂದರೆ, ಈ ಕ್ಯಾಲ್ಶಿಯಂ ನೀವು ಕೇಳಿದ್ರಲ್ಲ, ಇದು ತುಂಬ ಕಾಮನ್ ಪ್ರಶ್ನೆ, ನೀವೇ ಅಂತಲ್ಲ ಯಾರೇ ಬಂದ್ರೂ ಇದ್ರ ಬಗ್ಗೆ ಪ್ರಶ್ನೆ ಕೇಳ್ತಾರೆ.
ಸರಿ ಸರಿ ಸರ್. ಈಗ ಹಾಂ ಹಾಂ ಹ್ಞೂ ಹ್ಞೂ
ಈ ಕ್ಯಾಲ್ಶಿಯಂ ಹೇಗೆ ಅಂತಂದರೆ, ನಮ್ಮ ದೇಹ ಅದಕ್ಕೆ ಬೇಕಾಗಿದ್ದರೆ ಮಾತ್ರ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಹ್ಞೂ ಹಾಂ
ನಾವು ಒಂದು ಕೆ ಜಿ ಕ್ಯಾಲ್ಶಿಯಂ ಕೊಟ್ಟರು ಅದು ಬೋನ್ಗೆ ಹೋಗಿ ಕೂತ್ಕೊಳ್ಳಲ್ಲ.
ಓಹೋ,
ಸೊ ಈಗ ಅದನ್ನು ನಾವು ಎಷ್ಟೇ ತಿಂದರೂ ಅದು ಹೊರಗಡೆ ಹೋಗುತ್ತೆ ಅಷ್ಟೆ,
ಅದು ಆಹಾರದ ಮೂಲಕವಾಗಿ ಬೇಕಾಗಿದ್ದು ಸಕ್ ಸಿಕ್ಬಿಟ್ರೆ ಗುಳಿಗೆ ಏನೂ ಉಪಯೋಗ ಇಲ್ಲ.
ಏನೂ ಉಪಯೋಗ ಇಲ್ಲ.
ಹ್ಞೂ ಅದಕ್ಕೆ ಸರ್ ಡಾಕ್ಟ್ರುಗಳು, ತಮ್ಮಂಥ ಕೆಲವು ಡಾಕ್ಟ್ರುಗಳು ಈ ಟಾನಿಕ್ ಬಾಟ್ಲನ್ನು ಕೊಟ್ಟಿರ್ತಾರಲ್ಲ, ಅದು ಏನಿಲ್ಲ, ಸುಮ್ಮನೆ ನಿಮ್ಮ ಸಮಾಧಾನಕ್ಕೆ ಬರ್ದು ಕೊಟ್ಟಿದ್ದು, ನೀವು ಮಾತು ಕೇಳಲ್ಲ, ಏನೂ ಬರ್ದು ಕೊಟ್ಟಿಲ್ಲ, ಡಾಕ್ಟ್ರ್ ಹತ್ರ ಹೋದರೆ ಏನೂ ನನಗೆ ಕೊಡಲಿಲ್ಲ, ಕೊಟ್ಬಿಟ್ರು ಒಂದಂತೇಳಿ ಆ ಉದ್ದೇಶಕ್ಕೆ ಕೊಟ್ಬಿಟ್ಟಿರ್ತೀವಿ ಅಂತೇಳಿ ಡಾಕ್ಟರ್ಗಳೇ ಹೇಳ್ತಾರೆ ಎಷ್ಟೋ ಸಲ.
ನಾವು ಎಷ್ಟೇ ಕೆ ಜಿ ಕ್ಯಾಲ್ಶಿಯಂ ಕೊಟ್ಟರು ಹೌದು, ಒಳ್ಳೆ ಸ್ಟ್ರಾಂಗ್ ಆಗೋ ಟಾನಿಕ್ ಕೊಡಿ ಅಂದೆ.
ಅಫ್ಕೋರ್ಸ್ ಅದು ಮಾನಸಿಕವಾಗಿ ನಮಗೆ ಒಂದು ಏನೋ ಸಿದ್ಧತೆಯನ್ನು ಮಾಡ್ತದೆ ಅಂತ ಹೇಳಿ ಅನ್ಕೋಬೋದು.
ಹೌದೌದು ಹೌದು, ಕರೆಕ್ಟ್. ಹ್ಞೂ ಅಲ್ಲ, ಬೋನ್ ಸ್ಟ್ರಾಂಗ್ ಮಾಡಬೇಕು ಅಂದರೆ ನಾವು ಒಂದೇ ಒಂದು ಇದು ಮಂತ್ರ, exercise, physical exercise ಅಷ್ಟೆ.
ಹ್ಞೂ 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 physical exercise ಮತ್ತು ಆಹಾರ.
ಸೊ ನಾನು ಹಾಂ ನಾನು ಹೇಳೋದೇನಂತಂದರೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ one hour exercise, twenty three hours of ಏನು ಹೆಲ್ತ್ ಅಂತ ಹೇಳೋದು.
ಹ್ಞೂ ಸರ್, ಹೊರಗಡೆ ಹೋಗೋಕ್ಕಾಗಲ್ಲ, ಮನೆ ಮಹಿಳೆಯರು ಮನೇಲಿರ್ತಾರೆ, ಏನು ಎಕ್ಸರ್ಸೈಸ್ ಏನು ಎಕ್ಸರ್ಸೈಸ್ ಮಾಡಬೇಕು?
ಹ್ಞೂ ಯೋಗ ಮಾಡಿ, ಯೋಗ ಮಾಡಿ. ನೀವು ಅಂಟಾರ್ಕ್ಟಿಕಲ್ಲಿದ್ದು ಒಂದು ಟೆಂಟ್ ಹಾಕಿದ್ರು ಅಲ್ಲಿ ಇನ್ನು ಮಲ್ಕೊಳ್ಳೋಷ್ಟು ಕೂತ್ಕೊಳ್ಳೋಷ್ಟು ಜಾಗ ಇಲ್ಲ ಅಂತ ಹೇಳೋಕ್ಕಾಗಲ್ಲ ನಾವು.
ಅಲ್ಲ, ಜಾಗ ಇಲ್ಲ ಸರ್ ಮನೆಯಲ್ಲಿ, ಮನೆಯಲ್ಲಿ ಜಾಗ ಇಲ್ಲ. ಹಂಗೆ ಕೂತಲ್ಲೇ ನಿಂತಲ್ಲೇ ಕೂಡ ಏನಾದರೂ ಎಕ್ಸರ್ಸೈಸ್ ಮಾಡ್ಬೋದು ಅಂತ.
ಹ್ಞೂ ಮಾಡ್ಬೋದು. ಹೌದು. ನನಗೆ ಓ ಆರ್ಥ್ರೈಟಿಸ್ ಇದೆ, ಮಡ್ಚ ಕಾಲು ಕಾಲು ಮಡ್ಚೋಕ್ಕಾಗಲ್ಲ, ಪದ್ಮಾಸನ ಹಾಕೋಕ್ಕಾಗಲ್ಲ. ಪದ್ಮಾಸನ ಹಾಕಬೇಕು ಅಂತ ಯಾರು ಹೇಳಿದ್ರು? ನಾವು ಚೇರ್ ಸೂರ್ಯ ನಮಸ್ಕಾರ ಮಾಡಿಸ್ತೀವಿ.
Wow wow wow.
So ಹಾಗೆ ಮಲಗಿದ್ದಲ್ಲೇ, ಕುಂತಿದ್ದಲ್ಲೇ, ನಿಂತಿದ್ದಲ್ಲೇ ನಾವು ಆ ಯೋಗ ಆಸನಗಳನ್ನು ಮಾಡಬಹುದು. ಅದು ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಈ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಬೇಕಾದ್ರೆ ಈ ಪ್ರಯೋಗಗಳನ್ನು ಮಾಡ್ಬೋದು. ಸರ್, ಆರಂಭದಲ್ಲಿ ಒಂಚೂರು ನನಗೆ ಈ ಸಮಸ್ಯೆ ಬರಬಹುದಾ ಅಂತ ಹೆಂಗೆ ಗೊತ್ತಾಗುತ್ತೆ ಸರ್?
ಹೌದು. ಹ್ಞೂ
ಈಗ ಇದಕ್ಕಿದ್ದಂಗೆ ವಯಸ್ಸೇನೋ ಆಗಿರಂಗಿಲ್ಲ ಅನ್ಕೋಣ, ಒಂದು ನಲವತ್ತು ಅನ್ಕೋಣ, ಆವಾಗ ಏನಾದರೂ ಯಾವ ರೀತಿಯ ಸಮಸ್ಯೆ ಇದು ಮುಂದಿನ ಈಗ ತಾವು ಹೇಳಿದಂಥ ಆಸ್ಟಿಯೋ ಆರ್ಥರೈಟಿಸ್ ಅಥವಾ ರುಮಟೈಡ್ಗೆ ಆಗತ್ತೆ ಅಂತ ಹೆಂಗೆ ಗೊತ್ತಾಗತ್ತೆ ಆರಂಭ?
ಹ್ಞೂ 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 ರುಮೆಟಾಯ್ಡ್ ಆರ್ಥ್ರೈಟಿಸ್. ಹಾಂ, ಈಗ ರುಮೆಟಾಯ್ಡ್ ಆರ್ಥ್ರೈಟಿಸ್ ನಾನು ಹೇಳಿದೆ ಹೆಣ್ಮಕ್ಳಲ್ಲಿ ಜಾಸ್ತಿ ಕಾಮನ್.
ಹ್ಞೂ ಹ್ಞೂ
ಅದೇಂದರೆ ಕಾಮನೆಸ್ಟ್ ಏಜು ಮೂವತ್ತು ವರ್ಷ, ನಲ್ವತ್ತು ವರ್ಷ ಅಲ್ಲ.
ಹೌದಾ? ನಾನು ಸುಮ್ಮನೆ ನಲವತ್ತೊಂದೇ ನೋಡಿ.
ಹಾಂ, ಇಪ್ಪತ್ತು ಮೂವತ್ತರಿಂದ ಶುರುವಾಗುತ್ತೆ ಅದು.
ಸರಿ ಸರಿ.
ಆವಾಗ ಅದು ನಲ್ವತ್ತು ವರ್ಷ ಆಗೋಷ್ಟರೊಳಗೆ ತುಂಬ ಸಿವಿಯರ್ ಆಗೋಗಿರುತ್ತೆ. ಆಗೋ ಆಗೋ ಕೇಸುಗಳು ಎಲ್ಲರಿಗೂ ಸಿವಿಯರ್ ಆಗಬೇಕು ಅಂತೇನಿಲ್ಲ, ಕೆಲವ್ರಿಗೆ ಮಾತ್ರ ಸಿವಿಯರ್ ಆಗುತ್ತೆ.
Oh my God. Okay okay okay. ಹಾಂ ಹಾಂ ಹ್ಞೂ ಹ್ಞೂ
ಇನ್ನೊಂದು ವೆರೈಟಿ ಇನ್ನೂ ಸ್ವಲ್ಪ ಲೇಟ್ ಏಜಲ್ಲೂ ಬರ್ಬೋದು, ಬಟ್ ಕಾಮನೆಸ್ಟ್ ರುಮೆಟಾಯ್ಡ್ ಆರ್ಥ್ರೈಟಿಸು ಇಪ್ಪತ್ತರಿಂದ ಮೂವತ್ತು ವಯಸ್ಸಿನ ಹೆಣ್ಣು ಮಕ್ಕಳಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಬರುತ್ತೆ ಬರುತ್ತೆ. ಹಾಂ ಸರಿ ಸರಿ.
ಗಂಡು ಮಕ್ಳಿಗೆ ಬರಬಾರ್ದು ಅಂತೇನಿಲ್ಲ, ಹೆಣ್ಮಕ್ಳಲ್ಲಿ ಜಾಸ್ತಿ ಕಾಮನ್ ಅದು
ಹಾಂ ಸರಿ. ಹ್ಞೂ ಹ್ಞೂ ಯಾವಾಗ ಶುರು ಆಗುತ್ತೆ ಅದು? ಯಾವಾಗ ಗೊತ್ತಾಗತ್ತೆ? ಇಪ್ಪತ್ತರಿಂದನೂ ಗೊತ್ತಾಗ್ಬೋದು.
ಗೊತ್ತಾಗ್ಬೋದು. ಅದೇನು ಏನಿಲ್ಲ.
ಏನು ಏನಾಗತ್ತೆ ಅವಾಗ?
ಹಾಂ, ಏನು ಇದು ಸಿಂಪ್ ಸಿಂಪ್ಲೆಸ್ಟ್ ಹೇಳ್ತೀನಿ ಕೇಳ್ರಿ. ಅವರು ನನಗೆ ಕೈಗಳೆಲ್ಲ ಗಟ್ಟಿಯಾಗ್ಬಿಟ್ಟಿರುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ
ಬೆಳಿಗ್ಗೆ ಎದ್ದಾಗ ಅಥವಾ ಸಾಯಂಕಾಲ ಆದಾಗ ಕೈ ಮಡ್ಚಕ್ಕೆ ಆಗಲ್ಲ, ಎದ್ದು ಎದ್ದು ಸ್ವಲ್ಪ ಹೊತ್ತು ಆಗೋವರೆಗೂ ನನಗೆ ಇದೆಲ್ಲ ಟೈಟಾಗಿರುತ್ತೆ, ನಮ್ಮ ಇದು ಕೈ ಆಡ್ಸೋಕ್ಕಾಗಲ್ಲ, ಕಾಲು ನೆಟ್ಟಿಗೆ ಮಾಡೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ ಇದು.
ಹಾಂ ಹಾಂ ಹೌದು. ಹ್ಞೂ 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 ಹ್ಞೂ
ಸೊ ನೋವು ಮೊದಲನೇ ಸಿಂಪ್ಟಮ್ಮು.
ಓಕೆ.
ಸ್ಟಿಫ್ನೆಸ್ ಅಂತೀವಲ್ಲ, ಈ ಏನಂತಾರೆ ಅದಕ್ಕೆ, ಸ್ಟಿಫ್ನೆಸ್ಗೆ ಏನಂತಾರೆ,
ಹ್ಞೂ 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 ಹಿಡ್ಕೊಂಡಂಗಾಗಿದೆ ಅಂತಂತಾರೆ.
ಹಾಂ ಹಿಡ್ಕೊಂಡಾಗ ಮೂಮೆಂಟ್, ಹಾಂ ಮೂಡ್, ಹೌದೌದೌದು.
ಹಾಂ, ಮಡ್ಚೋಕ್ಕಾಗ್ತಿಲ್ಲ ಅಂತ ಹಿಂಗೆ ಮಾಡಿ ಮಾಡಿ ತೋರಿಸ್ತಿರ್ತಾರೆ.
ಸೊ ಆ ಸ್ಟಿಫ್ನೆಸ್, ನೋವು, ಸ್ಟಿಫ್ನೆಸ್ಸು, ಸ್ವೆಲ್ಲಿಂಗ್ ಅಂದರೆ ಹೇಳ್ದೆ ಊತ, ಗಂಟು ಗಂಟು ಗಂಟುಗಳಾಗ್ಬಿಡುತ್ತೆ.
ಹಾಂ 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 ಹಾಂ. ಅದು ಅವ್ರು ಏನಂದಿರ್ತಾರೆ, ಈಗ ಚಳಿಗಾಲ ಮಳೆಗಾಲ ಟೈಮಲ್ಲಿ ಏ ಚ ತುಂಬ ವಾತಾವರಣ ತಂಪಿದೆ ಅದಕ್ಕೆ ಹಂಗಾಗಿದೆ ಅಂತ ಹೇಳಿ ಸಮಾಧಾನ ಮಾಡಿಬಿಡ್ತಾರೆ.
ಹೌದೌದು, ಅದು ಕರೆಕ್ಟ್. ನಾನು ಹೇಳಿದೆ ಅಲ್ಲ, ಅದು ರುಮಟಾಯ್ಡ್ ಆರ್ಥರೈಟಿಸಲ್ಲಿ ಈ ಚಳಿಗಾಲದಲ್ಲಿನೇ ಜಾಸ್ತಿ ಈ ಸಿಂಪ್ಟಮ್ಸ್ ಜಾಸ್ತಿ ಆಗೋದು.
ಹ್ಞೂ ಹ್ಞೂ ಓಕೆ.
ಬೇಸಿಗೆ ಕಾಲದಲ್ಲಿ ಅವ್ರು ಸ್ವಲ್ಪ ಸ್ವಲ್ಪ ಕಡಿಮೆ ಇರುತ್ತೆ ಸಿಂಪ್ಟಮ್ಸ್.
ಹ್ಞೂ ಸರ್, ಈಗ ಈ ಚಿಪ್ ಸಮಸ್ಯೆ ತುಂಬ ಜಾಸ್ತಿ ಆಗಿ ಅದನ್ನು ಚಿಪ್ ರಿಪ್ಲೇಸ್ಮೆಂಟೇ ಮಾಡಿಬಿಡ್ತೀರಿ.
ಹ್ಞೂ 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 ಹಾಂ, ಅದು ಇವಾಗ ನಾರ್ಮಲಿ ಏನಂತ ಹೇಳ್ತೀವಿ, ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಹೇಳ್ತೀವಿ.
ಅದು ಯಾವ ಹಂತಕ್ಕೆ ಹೋಗಿರ್ತದೆ ಅದು? ಹ್ಞೂ
ಸೊ ಈ ತುಂಬ ಮೈಲ್ಡ್ ಇದ್ದಾಗ ಅದಕ್ಕೇನು ಆಪ್ರೇಷನ್ ಬೇಕಾಗಿಲ್ಲ, ಮಾಡ್ರೇಟ್ ಇದ್ದಾಗ್ಲೂ ಅದಕ್ಕೆ ಆಪ್ರೇಷನ್ ಬೇಕಾಗಿಲ್ಲ.
ಬೇಕಾಗಿಲ್ಲ ಬೇಕಾಗಿಲ್ಲ,
ತುಂಬ ಸಿವಿಯರ್ ಆದಾಗ ಮಾತ್ರ ಅದು ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂತ ಹೇಳಿ ಮಾಡ್ತೀವಿ.
ನಡೆಯೋಕ್ಕೆ ಆಗಲ್ಲ, ಮುಗೀತು.
ನಡೆಯೋಕ್ಕೆ ಆಗಲ್ಲ, ಅಥವಾ ನಡೆಯೋದು ನಾನು ಅರ್ಧ ಕಿಲೋಮೀಟ್ರ್ಗಿಂತ ಕಡಿಮೆ ನಡೆಯೋಕ್ಕಾಗತ್ತೆ.
ಹ್ಞೂ
ಮುಂಚೆ ನಾನು ಹತ್ತು ಕಿಲೋಮೀಟ್ರ್ ಓಡಾಡ್ತಾ ಇದ್ದೆ, ಇವಾಗ ಇವಾಗ ನನಗೆ ಅರ್ಧ ಕಿಲೋಮೀಟ್ರ್ ನಡೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹಾಗಿದ್ದಾಗ ಮಾತ್ರ ನಾವು ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂತ ಕನ್ ಸಜೆಸ್ಟ್ ಮಾಡ್ತೀವಿ.
ಸಜೆಸ್ಟ್ ಅಂದರೆ ಆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಆದ ನಂತರ ಅವ್ರದ್ದು ಹೆಂಗೆ ಮುಂದೆ
ಸೊ ಅವ್ರ ನಾರ್ಮಲ್ ಲೈಫ್ ಆಗುತ್ತೆ.
ಆಗತ್ತಾ?
ಹೌದೌದು ಹೌದು.
ಓ ಅಯ್ಯೋ ಇದು ಹಾಂ
ನನ್ನ ಪೇಷಂಟ್ಸ್ ಎಲ್ಲ ಇದು ಕೆಲವರಿಗೆ ಓ ನೆಲದಲ್ಲಿ ಕೂತ್ಕೊಳ್ಳಬಾರ್ದಂತೆ ಹೌದಾ, ನಡಿಬಾರ್ದಂತೆ ಹೌದಾ, ಸೊ ಈಗ ದೇವರು ಕೊಟ್ಟು ಮಂಡಿನೇ ಸೌದೋಗಿದೆ, ಇದು ಆರ್ಟಿಫಿಷಿಯಲ್ ಜಾಯಿಂಟ್ ಸೌದೋಗಲ್ವಾ, ಹಿಂಗೆಲ್ಲ ಕೇಳ್ತಾರೆ.
ಹ್ಞೂ ಹ್ಞೂ
ಸೊ ಅದಕ್ಕೆಲ್ಲ ಉತ್ತರ ಏನಂತಂತಂದರೆ, ಇವಾಗ ಅದು ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಿದ್ಮೇಲೆ ಅಟ್ಲೀಸ್ಟ್ ನಮ್ಮ ಪೇಷಂಟ್ಸ್ಗೆ ನೆಲದಲ್ಲಿ ಕೂತ್ಕೋಬೋದು, ನೀವು ಮೆಟ್ಲು ಹತ್ಬೋದು, ಸೈಕಲ್ಲು ಓಡಿಸ್ಬೋದು, ಕಾರು ಓಡಿಸ್ಬೋದು, ಬೆಟ್ಟನೂ ಹತ್ಬೋದು, ಎಲ್ಲ ಎಲ್ಲ ಹೋಗಿ ನನಗೆ ಅಲ್ಲಿಂದ ಫೋಟೋಗಳು ಕಳಿಸ್ತಾ ಇರ್ತಾರೆ, ಅಲ್ಲಿಗೆ ಹತ್ತಿದ್ದೆ ಇಲ್ಲಿಗೆ ಹತ್ತಿದ್ದೆ ಅಂತ ಹೇಳ್ಬಿಟ್ಟು.
okay. Very good very good very good. ವಾ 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 ವಾ.
ಸೊ ಹಾಗಾಗಿ
ಆಮೇಲೆ ಎಲ್ಲ ಎಕ್ಸರ್ಸೈಸ್ ಮಾಡಲಿ, ಸೈಕಲ್ ಮಾಡಲಿ ಅಂತ ಎಲ್ಲವನ್ನು ತಾವು ಹೇಳ್ತಾ ಇದ್ರಿ.
ಹೌದು, ಎಲ್ಲರನ್ನೂ ಮಾಡ್ಬೋದು.
ಓಕೆ.
ಸೊ
ಈಗ ಸರ್, ಸೈಕಲ್ ಓಡಿಸೋದ್ರಿಂದ ಅಥವಾ ಈ ಮೆಟ್ಲು ಜಾಸ್ತಿ ಹತ್ತೋದ್ರಿಂದ ಅಥವಾ ಚಾರಣ ಮಾಡೋದ್ರಿಂದ ಈ ಈ ಸಮಸ್ಯೆಗಳು ಬರ್ತಾವ ಅಥವಾ ಬೇರೆ ಯಾವ ಸಮಸ್ಯೆಗಳು ಬರ್ತವೆ?
ಹ್ಞೂ ಅಯ್ಯೋ ಅಯ್ಯೋ ಇದು ತುಂಬ ತುಂಬ ಒಳ್ಳೆ ಪ್ರಶ್ನೆ.
ಹಾಂ
ಇದು ಪ್ರತಿಯೊಬ್ಬರಿಗೂ ಇದೇನೆ.
ಹಾಂ
ಈಗ ಒಂದೇನೆಂದರೆ ಲಾಜಿಕ್, ಹ್ಯೂಮನ್ ಲಾಜಿಕ್ ಏನಂತಂತಂದರೆ, ಓ ಇದು ಸವೆತ ಅಲ್ವಾ, ಸೊ ನಾನು ನಡೆದು ಜಾಸ್ತಿ ನಡೆದ್ರೆ ಇನ್ನೂ ಸೌದೋಗ್ತದಲ್ಲ.
ಹಾಂ ಹಾಂ ಹಾಂ
ಡಾಕ್ಟರ್ಸೇನೇ ಮೆಟ್ಲತ್ಬೇಡಿ, ಕೆಳಗಡೆ ಕೂರಬೇಡಿ, ಸೈಕಲ್ ಹೊಡಿಬೇಡಿ ಅದು ಅಂತೆಲ್ಲ ಹೇಳ್ತಾರೆ. ಅದು ಆ್ಯಕ್ಚುಲಿ ತಪ್ಪು ಸಲಹೆ, ಅದು ತಪ್ಪು ಗ್ರಹಿಕೆ.
ಹ್ಞೂ
ಈ ನಮ್ಮ ಜಾಯಿಂಟ್ ಹೇಗೆ ಫಾರ್ಮೇಷನ್ ಆಗಿದೆ ಅಂತಂತಂದರೆ, ಈಗ ಜಾಯಿಂಟ್ ಬೋನ್ ಮೇಲೆ ಕಾರ್ಟಿಲೇಜ್ ಅಂತ ಇರುತ್ತೆ.
ಹ್ಞೂ
ಕಾರ್ಟಿಲೇಜು ಏನು ತುಂಬ ಸ್ಪೆಷಲೈಸ್ಡ್ ಮೆಟೀರಿಯಲ್, ಅದು ಹೈಲಿನ್ ಕಾರ್ಟಿಲೇಜ್ ಅಂತ ಆಗಿರುತ್ತೆ.
ಹ್ಞೂ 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 ಓಕೆ ಓಕೆ.
ಅದು ನರು ಥರ, ಅದು ಒಂದು ಸತಿ ಡ್ಯಾಮೇಜ್ ಆದರೆ ಇನ್ನೊಂದು ಅದು ಬರೋದಿಲ್ಲ.
ಓ
ಸೊ ಅದಕ್ಕೆ ಹಂಗೆ ಯಾಕೆಂದರೆ ನಾವು ನಡೆದಾಗ, ಓಡಿದಾಗ, ಜಂಪ್ ಮಾಡಿದಾಗ ಅದಕ್ಕೆ ನ್ಯೂಟ್ರಿಷನ್ ಆ ಇಂಪ್ಯಾಕ್ಟ್ನ ತಡ್ಕೋಬೇಕದು. ಹಾಗಾಗಿ ಅಲ್ಲಿ ಬ್ಲಡ್ ವೆಸಲ್ಸ್ ಎಲ್ಲ ಇರಲ್ಲ ಅಷ್ಟು.
ಓ
ಸೊ ಹಾಗೇನಾಗುತ್ತೆ, ಹಂಗಾದ್ರೆ ನ್ಯೂಟ್ರಿಷನ್ ಬೇಕಲ್ಲ ಕಾರ್ಟಿಲೇಜ್ಗೆ, ಹೇಗೆ ಅದು? ಸೊ ಆ ನ್ಯೂಟ್ರಿಷನ್ ಎಲ್ಲಿಂದ ಸಿಗುತ್ತೆ ಅಂದರೆ, ಅಲ್ಲಿ ನಮ್ಮ ಜಾಯಿಂಟಲ್ಲಿ ಸೈನೋಯಲ್ ಫ್ಲೂಯಿಡ್ ಅಂತ ಇರುತ್ತೆ.
ಹ್ಞೂ ಹಾಂ ಹಾಂ
ಅದು ಈ ನ್ಯೂಟ್ರಿಷನ್ ಕ್ಯಾರಿ ಮಾಡಿಕೊಂಡು ಈ ಸೆಲ್ಸ್ಗೆ ಇದು ಸಪ್ಲೈ ಮಾಡೋದು.
ಓ
ಅವು ನಾವು ಒಂದು ಒಂದು ಇದು ಇಮ್ಯಾಜಿನ್ ಮಾಡ್ಕೊಳ್ರಿ. ಸೊ ಈಗ ನಾವು ಸುಮ್ಮನೆ ಇದು ಮಂಡಿ ಏನು ಮಂಡಿನೋ ಅಥವಾ ಯಾವುದೇ ಜಾಯಿಂಟ್ನ ಹಾಂ ಜರುಗಿಸ್ದಿರತ್ತು ಕಟ್ಟಾಕಿ ಇಟ್ಬಿಟ್ರೆ ಅದೇನು ಮೂಮೆಂಟೇ ಇರಲ್ಲ.
ಹಾಂ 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 ಹಾಂ
ಸೊ ಸೈನೋವಿಯಲ್ ಫ್ಲೂಯಿಡ್ ಸರ್ಕ್ಯುಲೇಟೇ ಆಗಲ್ಲ.
ಹಾಂ
ಆವಾಗ ಏನಾಗುತ್ತೆ, ಈ ಕಾರ್ಟಿಲೇಜ್ಗೆ ಸಿಗೋದೇ ಇಲ್ಲ ಅದು. ಇದು ಸೊ ಅದು ಬೇಗ ಡ್ಯಾಮೇಜ್ ಆಗುತ್ತೆ.
ಓಕೆ,
ಸೊ ಅದು ರಿವರ್ಸ್, ಇದು ಕೌಂಟರ್ ಇಂಟ್ಯೂಟಿವ್ ಅಂತ ಹೇಳ್ತೀವಲ್ಲ ಹಾಗೆ.
ಸರಿ. ಅದ ಇದರ ಅರ್ಥ ಏನಂದರೆ ಅವ್ರು ಯಾವತ್ತೂ ಚಟುವಟಿಕೆಯಿಂದ ಇರಬೇಕು ಅಂತ.
Hundred percent movement is life.
okay, ಅದಕ್ಕೆ ತಾವು ಹೇಳಿದ್ರಲ್ಲ ಈಗ ಇದೀಗ ತಾವು ತಾವು ಕೊಟ್ಟಂಥ ಸಲಹೆ ಏನು ಅಂದರೆ, ವಾಕಿಂಗ್ ಮಾಡ್ತಿರೋ, ಎಕ್ಸರ್ಸೈಸ್ ಮಾಡ್ತಿರೋ, ಏನು ಮಾಡ್ತಿರೋ ಒಟ್ಟು ಮಾಡಿ, ಹಾಂ ಏನಾರ ಮಾಡ್ತೀರಿ ಮಾಡಿ.
ಹ್ಞೂ ಹಾಂ ಯೋಗ ಮಾಡ್ತಿರೋ ಯಾವುದು ಬೆಸ್ಟ್ ಎಕ್ಸಸೈಸ್ ಅಂತಲೂ.
ಅದರ ಅರ್ಥ ಏನಂದರೆ ಅಲ್ಲಿ ಮೂಮೆಂಟ್ ಇದೆ ಅಂತ ಅನ್ನಂಗಲ್ಲ. ಹಾಂ, ಸೊ ಮೂಮೆಂಟನ್ನು ಮಾಡ್ತಾಯಿರಿ, ಅದು ಅವರವರ ದೇಹದ ಪ್ರಕೃತಿ ಮೇಲೆ ಹೋಗುತ್ತೆ.
ಹೌದೌದು.
ಬೇರೆ ಬೇರೆ ಯಾವುದೋ ಕಾರಣಗಳಿಂದಾಗಿ, ನಿಮ್ಮಲ್ಲಿ ಇರುವಂತಹ ಸಮಸ್ಯೆಗಳ ಕಾರಣಗಳಿಂದಾಗಿ ಸತತವಾಗಿ ಸೈಕಲ್ ತುಳಿದವನಿಗೆ ಏನೋ ಸಮಸ್ಯೆ ಬಂದಿರ್ಬೋದು ಹೊರತು ಅದು ಸೈಕಲ್ ತುಳಿದಿದ್ದರಿಂದ ಬಂದಿರೋ ಸಮಸ್ಯೆ ಅಲ್ಲ.
ಈ ಅಲ್ಲ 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 ಹೌದೌದೌದು ಹೌದು ಹೌದು ಹ್ಞೂ
ಅಷ್ಟೇ ಅಷ್ಟೇ. ಮಹಿಳೆಯರಲ್ಲಿ ವಿಶೇಷವಾಗಿ ತಾವು ಈ ಎಲ್ಲ ವಿಷಯಗಳನ್ನ ಹೇಳಿದ್ರಿ. ಏನು ಜಾಗರೂಕತೆ ಸರ್ ತಗೋಬೇಕು, ಏನು ಕೇರ್ ತಗೋಬೇಕು ಈಗ ಹೇಳಿದ್ರಿ ತಾವು. ಒಂದು ಬ್ರೀಫಾಗಿ, ಒಂದು ಸಂಕ್ಷಿಪ್ತವಾಗಿ ಏನು ಹೇಳ್ಬೋದು?
ಹ್ಞೂ ಎರಡೇ ಎರಡು ನಾನು ಹೇಳೋದು ಎಲ್ಲರಿಗೂ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೈಯಲ್ಲಿ ಎರಡೇ ವಿಷಯ ಇದೆ. ಒಂದು ನನ್ನ ದೇಹದ ತೂಕ, ವೆಯ್ಟ್, ಅದನ್ನು ಕಂಟ್ರೋಲ್.
ತೂಕ,
ಅದನ್ನು ಹೆಂಗೆ ಕಂಟ್ರೋಲ್ ಮಾಡೋದು? ಎಕ್ಸಸೈಸ್ ಮಾಡಿ ಮಾಡೋಕ್ಕೆ ಕಷ್ಟ ಇದೆ ಆ ವಯಸ್ಸಲ್ಲಿ.
ಹೌದು ಹೌದು,
ಸೊ ಹಾಗಾಗಿ ತಿನ್ನೋದನ್ನು ಕಡಿಮೆ ಮಾಡಬೇಕು, ಊಟದಲ್ಲಿ ಕಂಟ್ರೋಲ್ ಮಾಡಬೇಕು ನಂಬರ್.
ಕಡಿಮೆ ಮಾಡಬೇಕು, ಕಡಿಮೆ ತಿನ್ನಿ, ಮತ್ತು ಸತ್ವಯುತವಾದಂಥ ಆಹಾರ ತಿನ್ನಿ, ಹೊರಗಡೆ ತಿನ್ನಬೇಡಿ, ಬೊಜ್ಜು ಜಾಸ್ತಿ ಆಗಬಾರ್ದು.
ಹೌದೌದು ಹೌದೌದು ಬ್ಯಾಲೆನ್ಸ್ ಡಯಟ್. ಹೌದೌದು, ಬ್ಯಾಲೆನ್ಸ್ ಡಯಟ್. ಹೌದು
ಮೊನ್ನೆ ನಮ್ಮ ಪ್ರಧಾನಿಗಳು ಆ ವಿಷಯವನ್ನು ಹೇಳಿದ್ದಾರೆ.
ಹೌದೌದು
ಆಗಸ್ಟ್ ಹದಿನೈದರಂದು ಅವರು ಏನು ಮಾತಾಡಿದರು, ಬೊಜ್ಜು ಜಾಸ್ತಿ ಆಗ್ತಾಯಿದೆ, ಆ ಬೊಜ್ಜುನಿಂದ ಇನ್ನು ಎಷ್ಟು ಸಾವಿರಾರು ಸಮಸ್ಯೆಗಳಿವೆ ಗೊತ್ತಿಲ್ಲ ಇದೆ.
ಹೌದು ಹೌದು ಅಯ್ಯೋ ಅಯ್ಯೋ ಹಾಂ ಹಾಂ ಆ ದೊಡ್ಡದೇ.
ಅದನ್ನು ಕೇಳಲಿಕ್ಕೆ ಹೋದರೆ ಬೊಜ್ಜಿನಿಂದ ಬರುವ ಸಮಸ್ಯೆಗಳು ಅಂದರೆ ದೊಡ್ಡದೇ ಅದು ಪಾಠ.
ಇನ್ನೊಂದು ಇನ್ನೊಂದು ಪ್ರೋಗ್ರಾಮ್, ಇನ್ನೊಂದು ಹತ್ತು ಪ್ರೋಗ್ರಾಮ್ ಮಾಡ್ಬೋದು ನಾವು.
ಇನ್ನೊಂದು ಕಾರ್ಯಕ್ರಮದಲ್ಲಿ ಹೇಳ್ಬೋದು ಹೇಳ್ಬೋದು.
ಮಕ್ಕಳಲ್ಲಿ ಬೊಜ್ಜು, ಇದು ಮುದುಕರಲ್ಲಿ ಬೊಜ್ಜು, ಮಧ್ಯವಯಸ್ಕರಲ್ಲಿ ಬೊಜ್ಜು ಎಲ್ಲ.
ಹೌದು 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 ಹೌದು, ಎಲ್ಲ ವಯಸ್ಸಿನಲ್ಲಿ ಎಲ್ಲ ಸಮಸ್ಯೆಗಳು ಬರ್ತಾ ಇದ್ದಾವೆ.
ಹೌದು.
ತಾವು ಮಹಿಳೆಯರಲ್ಲಿ ಬರುವಂತಹ ಈ ಸಂಧಿವಾತ ಸಮಸ್ಯೆ, ಅರ್ಥರೈಟಿಸ್ ಸಮಸ್ಯೆ, ಇದ್ರ ಬಗ್ಗೆ ತುಂಬ ವಿವರವಾಗಿ ಬಹಳ ಒಳ್ಳೆಯ ಸರಳವಾದಂತಹ ಸಲಹೆಗಳನ್ನು ಕೊಡ್ತಾ ಮಾತಾಡಿದ್ದೀರಾ, ಮಾಹಿತಿ ಕೊಟ್ಟಿದ್ದೀರಾ. ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ. Thank you very much.
Nice.